ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಕೋರಂ ಇದ್ದರೂ ನಡೆಯದ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆ. ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿ ಹಿರಿಯ ಪುರಸಭೆ ಸದಸ್ಯ ಡಿ ಪ್ರೇಮ್ ಕುಮಾರ್ ಅವರಿಂದ ಏಕಾಂಗಿ ಧರಣಿ. ಸ್ಥಾಯಿ ಸಮಿತಿ ಅಧ್ಯಕ್ಷರ ಘೋಷಣೆ ಮಾಡದೆ ಸಭೆ ಮುಂದೂಡಿ ಹೊರಕ್ಕೆ ನಡೆದ ಪುರಸಭೆ ಅಧ್ಯಕ್ಷ ಪಂಕಜ ಪ್ರಕಾಶ್. ಕೆಆರ್ಪೇಟೆ ಪುರಸಭೆ ಸಾಮಾನ್ಯ ಸಭೆಯು ಆರು ತಿಂಗಳ ನಂತರ ಇಂದು ಪುರಸಭೆ ಅಧ್ಯಕ್ಷೆ ಪಂಕಜ ಪ್ರಕಾಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯು ಆರಂಭವಾಗುತ್ತಿದ್ದಂತೆಯೇ ಈ ಹಿಂದಿನ ಸಭೆಯಲ್ಲಿ ತೀರ್ಮಾನಿಸಿದಂತೆ ಪಟ್ಟಣದ ವಿವಿಧ ವಾರ್ಡುಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ಅನುಷ್ಠಾನಕ್ಕೆ ನಿಗದಿ ಮಾಡಿದ್ದ ಅನುದಾನವನ್ನ ಏಕಾಏಕಿ ರದ್ದುಪಡಿಸಿ ಅಧ್ಯಕ್ಷರು ತಮ್ಮ ವಾರ್ಡಿನ ಅಭಿವೃದ್ಧಿಗೆ ಹಾಕಿಕೊಂಡಿರುವುದನ್ನು ಸದಸ್ಯರಾದ H R Lokesh, K S Pramod Kumar, bus Santosh Kumar, Nataraj ಹಾಗೂ ಹಿರಿಯ ಸದಸ್ಯರಾದ ಕೆಸಿ ಮಂಜುನಾಥ್ ಪ್ರಬಲವಾಗಿ ವಿರೋಧಿಸಿ ಅಧ್ಯಕ್ಷರ ಸರ್ವಾಧಿಕಾರಿ ಧೋರಣೆಯನ್ನ ತೀವ್ರವಾಗಿ ಖಂಡಿಸಿದರು. ಕೃಷ್ಣರಾಜಪೇಟೆ ತಾಲೂಕಿನ ಕತ್ತರಘಟ್ಟ ಬಳಿಯ ನಿರ್ಜನ ಅರಣ್ಯ ಪ್ರದೇಶದಲ್ಲಿ ಘನತ್ಯಾಜ್ಯ ಸಂಸ್ಕರಣಾ ಘಟಕದ ನಿರ್ವಹಣೆಗಾಗಿ ಆರೂವರೆ ಕೋಟಿ ರೂಪಾಯಿಗಳ ಕಾಮಗಾರಿ ಮಂಜೂರು ಮಾಡಿ ಮೂರುವರೆ ಕೋಟಿ ವೆಚ್ಚದಲ್ಲಿ ಕೈಗೊಂಡಿರುವ ಕೆಲಸ ಕಾರ್ಯಗಳು ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಸರ್ಕಾರದ ಹಣ ಸಂಪೂರ್ಣವಾಗಿ ದುರುಪಯೋಗವಾಗಿದೆ. ಸದಸ್ಯರ ಗಮನಕ್ಕೆ ತರದಂತೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿಯೇ ಎಲ್ಲಾ ಕಾಮಗಾರಿಗಳನ್ನ ನಿರ್ಧಾರ ಮಾಡಿ ಈ ಟೆಂಡರ್ ಮೂಲಕ ಕಾಮಗಾರಿಗಳನ್ನ ನೀಡಿ ಮನಸೋ ಇಚ್ಛೆ ಬೇಜವಾಬ್ದಾರಿತನದಿಂದ ಕಾಮಗಾರಿ ನಡೆಸಿರುವುದನ್ನ ಸದಸ್ಯರು ಪಕ್ಷಾತೀತವಾಗಿ ವಿರೋಧಿಸಿ ಸಭೆಯಲ್ಲಿ ಉಪಸ್ಥಿತರಿದ್ದ ಪುರಸಭೆ ಮುಖ್ಯಾಧಿಕಾರಿ ನಟರಾಜ್ ಹಾಗೂ ಸಹಾಯಕ ಇಂಜಿನಿಯರ್ ಬಸವೇಗೌಡ ಮತ್ತು ಪರಿಸರ ಇಂಜಿನಿಯರ್ ಪ್ರಿಯಾಂಕಾ ಅವರನ್ನು ತರಾಟೆಗೆ ತೆಗೆದುಕೊಂಡರು. ಕೃಷ್ಣರಾಜಪೇಟೆ ಪಟ್ಟಣದ ಪುರಸಭೆ ವ್ಯಾಪ್ತಿಯ ಇಪ್ಪತ್ಮೂರು ವಾರ್ಡುಗಳಲ್ಲಿ ನಡೆಯುತ್ತಿರುವ ಜಲಜೀವನ್ ಮಿಷನ್ ಕುಡಿಯುವ ನೀರು ಕಾಮಗಾರಿಯು ನಿರ್ದಿಷ್ಟ ಗುರಿ ಇಲ್ಲದೆ ಯದ್ವಾ ತದ್ವಾ ಬೇಕಾಬಿಟ್ಟಿಯಾಗಿ ನಡೆಯುತ್ತಿದೆ. ಕಾಮಗಾರಿ ನಿರ್ವಹಣೆಯ ಜವಾಬ್ದಾರಿ ಹೊತ್ತಿರುವ ಇಂಜಿನಿಯರ್ಗಳು ಸ್ಥಳದಲ್ಲಿದ್ದು ಪುರಸಭಾ ಸದಸ್ಯರು ಹಾಗೂ ಪುರಸಭೆ ಅಧಿಕಾರಿಗಳಿಗೆ ಮಾಹಿತಿ ನೀಡದೆ ಬೇಕಾಬಿಟ್ಟಿಯಾಗಿ ಕಾಮಗಾರಿ ನಡೆಸಿ ಚೆನ್ನಾಗಿರುವ ರಸ್ತೆಗಳನ್ನ ಗುಂಡಿ ತೆಗೆದು ಹಾಳು ಮಾಡಿ ಶ್ರೀ ಸಾಮಾನ್ಯರು ಹಾಗೂ ಪಟ್ಟಣದ ಜನತೆಗೆ ತೊಂದರೆ ನೀಡುತ್ತಿದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳಿಗೆ ಮುಖ್ಯ ಅಧಿಕಾರಿಗಳು ದೂರು ನೀಡಿ ನಿಗದಿತವಾಗಿ ಗುಣಮಟ್ಟದ ಕಾಮಗಾರಿ ನಡೆಯುವಂತೆ ನೋಡಿಕೊಳ್ಳುವ ಜೊತೆಗೆ ಗುತ್ತಿಗೆದಾರರು ತಮ್ಮ ಮನಸೋ ಇಚ್ಛೆಯಂತೆ ಬೇಕಾಬಿಟ್ಟಿಯಾಗಿ ಕಾಮಗಾರಿ ನಡೆಸುವುದನ್ನು ಕೂಡಲೇ ನಿಲ್ಲಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಸದಸ್ಯರು ಪಕ್ಷಾತೀತವಾಗಿ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳನ್ನ ಆಗ್ರಹಿಸಿ ಒತ್ತಾಯಿಸಿದರು.
ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಕೆಆರ್ ರವೀಂದ್ರ ಬಾಬು ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದು, ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿರುವ ಹಿರಿಯ ಸದಸ್ಯ ಡಿ ಪ್ರೇಮ್ ಕುಮಾರ್ ಸದಸ್ಯರ ಬೆಂಬಲ ಹಾಗೂ ವರಿಷ್ಠರ ನಿರ್ಧಾರದಂತೆ ತಮ್ಮ ಹೆಸರನ್ನ ಆಯ್ಕೆಗೊಳಿಸಿ ಅಧ್ಯಕ್ಷ ಸ್ಥಾನಕ್ಕೆ ಪ್ರೇಮ್ ಕುಮಾರ್ ಅವರನ್ನ ಆಯ್ಕೆಯಾಗಿದ್ದಾರೆ ಎಂದು ಘೋಷಣೆ ಮಾಡುವಂತೆ ಅಧ್ಯಕ್ಷರು ಹಾಗೂ ಮುಖ್ಯ ಅಧಿಕಾರಿಗಳನ್ನ ಒತ್ತಾಯಿಸಿದರು. ಅಧ್ಯಕ್ಷರು ತಮ್ಮ ಹೆಸರನ್ನ ಪ್ರಕಟಿಸಲು ಹಿಂದೆ ಸರಿದಾಗ ಪುರಸಭೆ ಸಭಾಂಗಣದಲ್ಲಿ ಏಕಾಂಗಿ ಧರಣಿ ನಡೆಸಿದ ಪ್ರೇಮ್ ಕುಮಾರ್ ಇಂದೇ ತಮ್ಮ ಹೆಸರನ್ನ ಘೋಷಣೆ ಮಾಡಿ, ಇಲ್ಲದಿದ್ದಲ್ಲಿ ಇಂದಿನ ಸಾಮಾನ್ಯ ಸಭೆಯ ಅಜೆಂಡಾದಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆ ವಿಚಾರವನ್ನ ಏಕೆ ತಂದೀರಿ? ನಿಮಗೆ ಹೇಳೋರು ಕೇಳೋರು ಯಾರು ಇಲ್ಲವೇ? ನಾನು ಅಸ್ಪೃಶ್ಯ ದಲಿತ ಸಮುದಾಯಕ್ಕೆ ಸೇರಿದವನೆಂದು ನನ್ನನ್ನು ಈ ರೀತಿ ಅವಮಾನ ಮಾಡುತ್ತಿದ್ದೀರಾ ಎಂದು ಅಧ್ಯಕ್ಷೆ ಪಂಕಜ ಅವರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಪುರಸಭೆಯ ಸದಸ್ಯರಾದ ಶಾಮಿಯಾನ ತಿಮ್ಮೇಗೌಡ, ಎಚ್ ಡಿ ಅಶೋಕ್ ಕುಮಾರ್, ಶುಭ ಗಿರೀಶ್, ಶೋಭಾ ದಿನೇಶ್, ಖಮ್ಮರ್ ಬೇಗಂ, ಇಂದ್ರಾಣಿ, ಸುಗುಣ ರಮೇಶ್, ಮಹಾದೇವಿ ನಂಜುಂಡ, ಕಲ್ಪನಾ ದೇವರಾಜು, ಉಪಾಧ್ಯಕ್ಷೆ ಸೌಭಾಗ್ಯ ಸೇರಿದಂತೆ ಸದಸ್ಯರು ಉಪಸ್ಥಿತರಿದ್ದರು. ಕೃಷ್ಣರಾಜಪೇಟೆ ಪುರಸಭೆಗೆ ರಾಜ್ಯ ಸರ್ಕಾರವು ನಾಮನಿರ್ದೇಶಿತ ಸದಸ್ಯರನ್ನ ನೇಮಕ ಮಾಡಿದ್ದು, ನಾಮನಿರ್ದೇಶಿತ ಸದಸ್ಯರಾಗಿ ನೇಮಕವಾಗಿರುವ ಪುರಸಭೆ ಮಾಜಿ ಅಧ್ಯಕ್ಷ ಕೆಸಿ ವಾಸು, ಅಜ್ಮತುಲ್ಲಾ ಶರೀಫ್, ಹೊಸಕೊಳಲು ಪುಟ್ಟರಾಜು, ಅಗ್ರಹಾರ ರಮೇಶ್ ಹಾಗೂ ಎಚ್ ಕೆ ಮೋಹನ್ ಬಾಬು ಅವರಿಗೆ ಹೂಮಾಲೆ ಹಾಕಿ ಹೃದಯ ಸ್ಪರ್ಶಿಯಾಗಿ ಸಭೆಗೆ ಸ್ವಾಗತಿಸಲಾಯಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಸಬ್ಜೆಕ್ಟ್ ಮಾತಾಡಿ. ಎಲ್ಲ ಕೌನ್ಸಿಲರ್ ಕೌನ್ಸಿಲ್ ಹೋಗ್ತಾರೆ, ಇಲ್ಲ ಬಾಳ ಬಿಸಾಕಿ ಸಬ್ಜೆಕ್ಟ್ ಮುಂಕಾಕಿ ಕೌನ್ಸಿಲ್ ತೀರ್ಮಾನ ಮಾಡೋಣ. ಕೌನ್ಸಿಲ್ ತೀರ್ಮಾನ ಮಾಡಿ. ಈಗ ಸ್ಥಾಯಿ ಸಮಿತಿ ಅಧ್ಯಕ್ಷ ಜೊತೆ ತಂದ್ಬಿಟ್ಟಿದ್ದೀರಾ, ಇದಕ್ಕೆ ಅನುಮೋದನೆ ಬೇಕು. ಸೊ ಪದೇ ಪದೇ ಅಂತ ಹೇಳ್ತೀರಲ್ಲ, ತಂದಿಲ್ಲ ಅಂತ ಅರ್ಥ ಏನ್ರಿ?
ಈಗ ಅವರೇ ಮುಂದೂಡಕ್ಕೆ
ಅಧ್ಯಕ್ಷರೇ,
ಹಾ?
ಅಧಿಕಾರ ಇದೆ ಸರ್.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಈಗ
ಹೇಳಲ್ಲ ಮಾತಾಡಿ.
ಮತ್ತೆ ಮುಂದೂಡಿ, ಮತ್ತೆ ಅವ್ರ ಅಧ್ಯಕ್ಷ ಹೇಳ್ತಾರಲ್ಲ, ಮತ್ತೆ ಅವ್ರೇ ಅಯ್ಯೋ, ನಾನ್ ಯಾಕೆ ನನಗೆ ಕೇಳ್ತಿ?
ಅದೇ ಅಣ್ಣ, ಯಾಕಣ್ಣ ಮುಂದುವರ್ಸ್ಬೇಕು?
ಅವ್ರು ಕೇಳೋ, ಅವ್ರ ಅಧ್ಯಕ್ಷರು.
ನೀವೇ ಹೇಳ್ತೀರಿ, ಸುಮ್ಮನೆ ಕೇಳ್ತಾವ್ರೆ, ಕೇಳ್ಕೊಳ್ಳಿ.
ಸಬ್ಜೆಕ್ಟ್ ಮುಂದಿನ ಪ್ರಶ್ನೆ ಇಲ್ಲ.
ಮುಂದೆ
ಈಗ
ಯಾವುದೇ ಸಬ್ಜೆಕ್ಟ್ ಅಲ್ಲಿ ಸರ್, ಅಧ್ಯಕ್ಷರ ವಿವೇಚನೆ ಬಿಟ್ಟಿದ್ಯಾ, ಅದು ನೋಡ್ಕೊಂಡು ಮಾತಾಡಿ.
ಇಲ್ಲ, ಊಟ ಆದ್ಮೇಲೆ ಮುಂದುವರ್ಸಿ ಸಭೆನ. ಟೈಮ್ ಆಯ್ತು ಅಧ್ಯಕ್ಷರೇ, ಊಟ ಆದ್ಮೇಲೆ ಮುಂದುವರ್ಸಿ.
ಈಗ ಚರ್ಚೆ ಮಾಡಿ ಇದಾರೆ, ಚರ್ಚೆ ಮಾಡಿ ಎಲ್ಲ ಸಲ ಮುಂದೆ ಹಾಕ್ಬೇಕಂದ್ರೆ ಕೌನ್ಸಿಲ್ ತಂದ್ರ ಮುಂದೆ ಹಾಕಿ ಸರ್, ಇಲ್ಲ ಮಾಡಿ ಅಂದ್ರೆ ಕಮಿಟಿ ಮಾಡಿ ಸರ್. ತುರ್ತು ಮಾಡಕ್ ಬರಲ್ಲ ಇದನ್ನ. ಈಗ ಸಬ್ಜೆಕ್ಟ್ ಬರಲ್ಲ ಅಂತಂದ್ರೆ ಮಾಡಕ್ ಬರಲ್ಲ. ಹಾ,
ಮಾಡಕ್ಕಾಗಲ್ಲ, ಮಾಡಕ್ಕಾಗಲ್ಲ.
ಮಾಡಕ ಮಾಡಕ್ಕೆ ಬ- ಇದೇ ಇಲ್ಲ, ನಿಯಮನೇ ಇಲ್ಲ.
ಏ, ಇದು ಚುನಾವಣೆ ಅಲ್ಲ.
ಇಲ್ಲ.
ತುರ್ತು ಸಭೆ ಮಾಡಕ್ಕೆ ಬರೋದೇ ಇಲ್ಲ. ಸ್ಟ್ಯಾಂಡಿಂಗ್ ಇಲ್ಲ.
ಈಗ ಈ ವಿಚಾರದಲ್ಲಿ ಕಾಂಗ್ರೆಸ್ ಬರ್ಬೇಕು ಸರ್. ಈಗ ಸಭೆ ತಂದ್ಬಿಟ್ಟಿದ್ದೀರಾ, ಸದಸ್ಯರು ಕೇಳಿ. ಸೊ ಪದೇ
ಒಂದ್ ನಿಮಿಷ, ಅಲ್ಲ ಅಧ್ಯಕ್ಷರೇ, ಇದು ನೀವು ಚುನಾವಣೆಗೆ ಅಂತ ಅದು ಚೀಫ್ ಆಫೀಸರ್ ಚುನಾವಣೆ ಅಂತ ಹಾಕಿದಿರಾ?
ಹೌದು.
ಇಲ್ಲಿ ಚರ್ಚೆ ಅಂತ ಮಾಡಿದ್ರಿ. ಇದು ಅಧ್ಯಕ್ಷರೇ, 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 ಇದು ಚುನಾವಣೆ ಅಂತ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಇಲ್ಲಿ ನೀವು ಚರ್ಚೆ ಮಾಡೋ ವಿಚಾರ ಅಂತ ಹಾಕಿದ್ರಿ. ನೀವು ಚರ್ಚೆ ಮಾಡಕ್ಕೇನು ಮಾಡಿ.
ಚರ್ಚಿಸಿ, ಚರ್ಚಿಸಿ.
ಚರ್ಚಿಸಿ. ಅದೇ ಬೇರೆ ಸಬ್ಜೆಕ್ಟ್ ಮಾತಾಡಿದ್ಮೇಲೆ ಆಗ ಊಟ ಆದ್ಮೇಲೆ ಫ್ರೀ ಆಗಿ ಮಾತಾಡೋಣ ಅಂತ ಇರ್ಬೇಕು.
ಚರ್ಚೆ ಮಾಡಿ. ಈಗ ಚರ್ಚೆ ಮಾಡ್ರಿ, ಯಾರ ತಿಮ್ಮೇಗೌಡ್ರನ್ನೇ ಮಾಡಿ ಸಪೋರ್ಟ್ ಕೊಡೋಣ ಅವ್ರಿಗೆ, ಅಧ್ಯಕ್ಷ ಅವ್ರಿಗೆ.
ಮಂಜುಳ್ ಮಾಡಿ.
ಕೆ ಸಿ ಮಾಡಿ.
ಕೆ ಸಿ ಮಾಡಿ.
ಮಾತಾಡಿ.
ನಿನ್ ಬಾಯಲ್ಲಿ ಬಂದ್ಬಿಡ್ತಾವ, ನಿನ್ ಬಾಯಲ್ಲಿ ಬಂದ್ಬಿಡ್ತಾವ.
ಚರ್ಚೆ ಮಾಡಿ ಅಂತ ಹೇಳಿರೋದು ಚರ್ಚೆ ಮಾಡಿ.
ಕೈಯೇ ಎತ್ಬೇಕು.
ನಾವು ಊಟ ಮಾಡಿ ಚರ್ಚೆ ಮಾಡೋಣ ಬಿಡಿ.
ಈಗ ಸಬ್ಜೆಕ್ಟ್ ಬಂದೈತೆ ದಯಮಾಡಿ ಸಬ್ಜೆಕ್ಟ್ ಮಾಡಿ ಮುಂದ್ಕೋಗಿ.
ಇಲ್ಲ, ಊಟ ಆದ್ಮೇಲೆ
ಕ್ಯಾನ್ಸಲ್ ಮಾಡಿ ಮೀಟಿಂಗ್. ಅದಕ್ಕೆ ಯಾರು ಮಾಡೋದು ಬೇಡ ಮೀಟಿಂಗು. ಅನ್ಬಿಟ್ಟು ನಾವು ಮುನ್ಸಿಪಾಲ್ಟಿಗೆ ಕಾನೂನು ಮಾಡ್ತೇವೆ. ನೀವು ಕಾನೂನು ಗೌರವ ಇದೆ. ಸಾಹಿತ್ಯ ಅಧ್ಯಕ್ಷ ವಿಚಾರದಲ್ಲಿ ಒಂಬತ್ತು ಡೈರೆಕ್ಟರ್ ಆಗಿದ್ದೀವಿ. ಒಂಬತ್ತನೇ ಕಮಿಟಿಲಿ ತೀರ್ಮಾನ ಮಾಡಬೇಕು. ಅಧ್ಯಕ್ಷ ಉಪಾಧ್ಯಕ್ಷ ಬರಲ್ಲ ಇದಕ್ಕೆ. ಮಾತಾಡಿ, ಕಾನೂನಿನ ಗೌರವ ಮಾಡಿ. ಹೇಳಿ ಸರ್, ಏನು?
ಈ
ಗೊಂದಲನ ನಿವಾರಣೆ ಮಾಡಿ. ಈ ಗೊಂದಲನ ನಿವಾರಣೆ ಮಾಡಿ ಸರ್. ನೀವು ಡ್ರಾಯಿಂಗ್
ಈಗ ಅಧ್ಯಕ್ಷರು ಅವರು ಡಿಸಿಷನ್ ತಗೋಬೇಕೀಗ. ಅಲ್ಲಿ ಯಾವ್ದೋ ಯಾವ್ದೋ ಸ್ಥಾಯಿ ಸಮಿತಿ ಅಧ್ಯಕ್ಷರು ಆಯ್ಕೆ ಮಾಡೋದ್ರ ಬಗ್ಗೆ ಏನಿದೆ, ಕಮಿಟಿ ಈಗಾಗಲೇ ಕಮಿಟಿ ರಚನೆ ಮಾಡೋದ್ರ ಬಗ್ಗೆ, ಅದು ಆ- ಆಯ್ಕೆ ಮಾಡೋದ್ರ ಬಗ್ಗೆ ಡಿಸಿಷನ್ ತಗೋಬೇಕು.
ಸರ್, ನೀವೀಗ ಕಮಿಟಿ ಹೊಸದಾಗಿ ಆಯ್ಕೆ ಮಾಡೋದಕ್ಕೆ ಮಾನ್ಯ ಅಧ್ಯಕ್ಷರು ತಗೋತಾರೆ. ಇಲ್ಲ ಕಮಿಟಿ ಏನ್ ಮಾಡ್ತೀವಿ ಹೇಳಿ ಸರ್? ಅವ್ರು ರಾಜೀನಾಮೆ ಕೊಟ್ಟಿದ್ದಾರ? ಇಲ್ಲ ಕಮಿಟಿ ಯಾರಾದ್ರೂ ಮಾನ್ಯ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದಾರೆ, ಸ್ಥಾಯಿ ಸಮಿತಿ ಅಧ್ಯಕ್ಷರು. ಅದೇ ಮುಗೀತು. ಇದೇ ಮಾತಾಡ್ತೀನಿ ನಿಮಗೆ. ಅವ್ರ ರಾಜೀನಾಮೆ ಕೊಟ್ಟು ಎಲ್ಲರೂ ಮುಂದೆ ಹೋಗ್ತದ?
ಅವಧಿನ ಮುಗ್ದಿಲ್ವಲ್ಲ.
ಅವಧಿ ಒಂದು ಹನ್ನೆರಡು ತಿಂಗಳು, ಒಂದು ವರ್ಷ ನಡೀತದೆ ನಮ್ದು.
ಅವಧಿ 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 ಮುಗ್ದಿಲ್ಲ ನಮ್ದು.
ಸರ್, ಈಗ ನೀವು ಸರ್, ಈಗ ನೀವು ಇದನ್ನೇ ಮಾಡ್ಬೇಡಿ, ಕಂಟಿನ್ಯೂ ಮಾಡ್ಬೇಡಿ.
ವಜಾ ಮಾಡಕ್ಕೆ
ಅವರು ಏನ್ ಹೇಳ್ತಾ ಇದಾರೆ, ಹೊಸ ಕಮಿಟಿ ಮಾಡ್ಬಿಟ್ಟು ಮಾಡ್ತೀವಿ ಅಂತಾರೆ. ನಮ್ಮ ಹಿರಿಯ ಸದಸ್ಯರಿಗೆ ಏನ್ ಕೇಳ್ತಾವ್ರೆ, ಇರೋದ್ರಲ್ಲೇ ಸೆಲೆಕ್ಟ್ ಮಾಡಿ ಅಂತಾರೆ. ನೀವು ಯಾವ್ದು ಡಿಸಿಷನ್ ತಗೊಂಡು ಮುಂದುವರ್ಸ್ರಿ.
ಏನು ರಿಸರ್ವೇಶನ್ ಮಾಡ್ತೀನಿ ಅಷ್ಟೇ.
ಆ?
ಅಧ್ಯಕ್ಷ ಯಾವ ಥರ ಹೇಳ್ತಾರೆ ಆ ಥರ.
ಮಾಡ್ಸ್ಬೇಕು. ನೀವ್ ಯಾಕೆ ಸುಮ್ ಕೂತ್ಕೊಂಡ್ರೆ ಏನ್ ಮಾಡೋಣ ನಾವು?
ವಜಾ ಮಾಡಕ್ಕೆ ರಾಜೀನಾಮೆ ಕೊಟ್ಟಿಲ್ವಲ್ಲ?
ವಜಾ ಮಾಡಕ್ಕಾಗಲ್ಲ.
ಒಂದ್ ವರ್ಷ ಅವಧಿ ಐತೆ ನಮ್ದು. ಸ್ಥಾಯಿ ಸಮಿತಿ ಬಾಡಿಗೆ ಒಂದ್ ವರ್ಷ ಕಂಪ್ಲೀಟ್ ಅಧಿಕಾರ ಇದೆ.
ನಮ್ ನಮ್ ಅಧಿಕಾರ ನಮ್ದು ಅಧಿಕಾರ.
ಅದ್ರಲ್ಲೇನೋ ಬಾಬು ಅವ್ರದ್ದು ಅದೇನೋ ರಾಜೀನಾಮೆ ತಗೊಂಡ್ಬಿಟ್ಟಿದ್ರ ನೀವು. ಈಗ ಅವ್ರ ಬದಲಿಗೆ ಯಾರೋ ಅಧಿಕಾರ ಮಾಡಿ, ಯಾರೋ ಅಧ್ಯಕ್ಷ ಮಾಡಿ, ನಮ್ಗೆ ನನ್ನೇ ಮಾಡಿ ಕೇಳ್ತಲ್ಲ, ಯಾರು ಮಾಡಿ ಬಾಡಿ ಹೊಡೆದಿರ್ತಕ್ಕಂಥದ್ದು.
ಬಿಡಿ, ಇಲ್ಲ ಅಂತಂದ್ರೆ
ನನ್ನ ಪ್ರಶ್ನೆ ಅರ್ಥ ಆಯ್ತಾ ಅಧ್ಯಕ್ಷ? ಈ ಸಬ್ಜೆಕ್ಟ್ ನೀವು ಮಾತಾಡ್ತೀರ ಅಂದ್ರೆ ಮುಂದಕ್ಕೆ ಮಾತಾಡಿ, ಇಲ್ಲ ಅಂದ್ರೆ ಮುಂದಕ್ಕೆ ಮಾತಾಡಿ.
ನಾನು ಹೇಳಿಲ್ಲ ಇವ್ರಿಗೆ ಸಬ್ಜೆಕ್ಟ್ ತಗೊಬನ್ನಿ ಅಂತ.
ಅದು ನಿಮ್ಮ ಉಂಟು.
ನಮ್ಗೇನ್ ಗೊತ್ತು? ನೀವ್ ಯಾಕೆ ನಮ್ಗೆ ಎಲ್ಲಾರ್ಗೂ ಕೊಡ್ತದ್ಮೇಲೆ
ನಾನು ಇದ್ರ ಇದ್ರ ವಿರುದ್ಧ ವಿರುದ್ಧ ಕೊಡ್ಕೋಬೇಕಾಯ್ತದ ಆಮೇಲೆ.
ಕೆ ಸಿ ಮಂಜುನಾಥ್ ಅವ್ರದ್ದು ಇದೆಯಾ ಹೆಸರು?
ಕಾನೂನಿಗೆ ಗೌರವ ಕೊಡಿ, ಕಾನೂನು ಪ್ರಕಾರ ನಡ್ಕೊಳ್ಳಿ ಅಷ್ಟೇ ನನ್ನ ವಾದ. ಕಾನೂನು ಎಲ್ರಿಗೂ ಒಂದೇನೆ.
ನಿಂದಿಲ್ಲ.
ನನಗೊಂತ ನಿಮ್ಗೊಂದು ಕಾನೂನಿಲ್ಲ.
ಫೋನ್ ಬಂತು, ಅದು ಸಬ್ಜೆಕ್ಟ್ ಸೇರಿಸಿ ಇಶ್ಯೂ ಮಾಡಿ ಅಜೆಂಡಾ.
ಆಯ್ತು, ಮಾತಾಡಿ, ಅದ್ರ ಬಗ್ಗೆ ಮಾತಾಡಿ.
ಲಾಸ್ಟಲ್ಲಿ ಮಾಡಿ.
ಈಗ ಆಯ್ತು, ಅಧ್ಯಕ್ಷ ಇದ್ದಾರೆ ಇಲ್ಲಿ, ಲಾಸ್ಟಲ್ಲಿ ಹಾಕಿ ಈಗ ಮಾಡಿ ಅಧ್ಯಕ್ಷಕ್ಕೆ ಏನಂತ ಬೇಡ ಅನ್ನಕ್ಕೆ ನೀವೇ ಈಗ ಬ- ಸಭೆ ಚರ್ಚೆ ತೀರ್ಮಾನ ಆಯ್ತದೆ.
ಬೇಡ ಬೇಡ ಲಾಸ್ಟ್.
ಈಗ ನೀವು ಲಾಸ್ಟ್ ಬೇಡ, ಈಗ ಮಾತಾಡಿ, ಆಯ್ತದ ಬಿಟ್ಟದ ಆಗತ್ತ ಇಲ್ಲ ಕ್ಲಿಯರ್ ಮಾಡಿ ಅಷ್ಟೇ. ಆಗಲ್ಲ ಅಂದ್ರೆ ಇಲ್ಲ ಅಂತೇಳಿ ಅದರ ಏನಲ್ಲಿ ಲಾಸ್ಟ್ ಇಲ್ಲ ಆದ್ರೆ ನಾವು ನಾವು ಸಬ್ಜೆಕ್ಟ್ ಸಬ್ಜೆಕ್ಟ್ ಮಾತಾಡಿ ಹಂಗಾರೆ ಇದು ಪಣ ಮಾಡ್ಬೇಕಲ್ಲ ನೀವೇ.
ಲಾಸ್ಟಲ್ಲಿ ಎಲ್ಲೂ ಹೋಗಲ್ಲ. ಸಬ್ಜೆಕ್ಟ್ ತಗೊಬಾ ಈಗ ಐದನೇ.
ಇದಕ್ಕೆ ನಾವು ವಿರೋಧ ಆಯ್ತು, ಮಾತಾಡ್ಬೇಕು ಈಗ ಅಷ್ಟೇ. ಮಾತಾಡಿ ಈಗ. ಈ ಸಬ್ಜೆಕ್ಟ್ ಅಲ್ಲಿ ಸ್ಥಾಯಿ ಸಮಿತಿ ತಂದಿದ್ದೀರಾ, ರವೀಂದ್ರ ಬಾಬು ಅವರು ಅಧ್ಯಕ್ಷರು ರಾಜೀನಾಮೆ ಅಂಗೀಕಾರ ಮಾಡಿದಿರಾ, ಆಗ್ಬೇಕು ಬೇರೆ ಆಯ್ಕೆ ಮಾಡೋ ವಿಷಯ ತಂದಿದ್ದೀರಾ. ಇದು ಐತೆ ಸಬ್ಜೆಕ್ಟ್ ಐತೆ ಇಲ್ಲಿ.
ನಾನು ಹೇಳಿಲ್ಲ ಇವ್ರಿಗೆ.
ಅದ್ರ ನೀವೆಲ್ಲ ಅಂದ್ರೆ ಈಗ ಸಬ್ಜೆಕ್ಟ್ ತಂದ್ಬಿಟ್ಟಿದ್ದೀರಲ್ಲ.
ಈಗ ಈಗ ಇದ್ರಲ್ಲಿ ಏನು ಚುನಾವಣೆ ಅಂತ ಹೇಳ್ತಾ ಇಲ್ಲ, ಚರ್ಚೆ ಅಂತ ಚರ್ಚೆ ಮಾಡಿ, ಚರ್ಚೆ ಮಾಡಿ.
ಚರ್ಚೆ ಚರ್ಚೆ ಮಾಡಿ ಆಯ್ತು, ಚರ್ಚೆ ಮಾಡಿ ಏನ್ ಆಗೋದು ಬೇರೆ ಪ್ರಶ್ನೆ. ಯಾರು ಚರ್ಚೆ ಮಾಡಿ?
ಎಲ್ಲ ಹಾಕು ಚರ್ಚೆ ಇಟ್ಕೊ.
ಕೊನೆಯಲ್ಲಂತೆ ಕೊನೆ ಮಾಡ್ಲಿ ಬಿಡಿ, ಆಯ್ತು,
ಸಬ್ಜೆಕ್ಟ್ ನಾಲ್ಕು ಇದೆ, ನಾಲ್ಕು ಹೋಗ್ಬೇಕಲ್ಲಪ್ಪ, ಯಾವುದೇ ಕಾರಣಕ್ಕೆ ಕುತ್ಕೋಗಿಲ್ಲ. ಯಾವುದೇ ಕಾರಣಕ್ಕೆ ಸಬ್ಜೆಕ್ಟ್ ಸಬ್ಜೆಕ್ಟ್ ಮಾಡೋ ಕೆಲಸ ಮಾಡಿ, ಇಲ್ಲ ಅಂದ್ರೆ ಮೀಟಿಂಗ್ ಮಾಡಬೇಡಿ ಬಿಡಿ. ನಿಮ್ಗೆ- ನಿಮ್ಗೆ ಅನ್ಫಿಟ್ ನೀವು ಅಧ್ಯಕ್ಷರಿಗೆ.
ಮುಂದಕ್ಕೆ ಹೋಗ್ಲಿಲ್ವಾ ಅದೆಲ್ಲ?
ಅಧ್ಯಕ್ಷರೇ, ನೀವು ಆ ವಿಚಾರ ಮಾಡಿ ನೀವು ಅನ್ಫಿಟ್ ನೀವು ಮುಂದಕ್ಕೆ ಹೋಗಂದ್ರೆ ಗೌರವ ಏನಿಲ್ಲ, ನಾಲ್ಕು ಸಬ್ಜೆಕ್ಟ್ ತಂದಿದ್ದೀರಾ, ಸ್ಥಾಯಿ ಸಮಿತಿ ಅಧ್ಯಕ್ಷ ಬನ್ನಿ.
ಎಲ್ಲ ಗೌರವ ಇದು ಮಾಡ್ಬೋದು.
ಅದೇ ನಿಮಗೆ ಸರ್ ಇದು. ಅದು ಚೀಫ್ ಆಫೀಸರ್ ಅಧ್ಯಕ್ಷರು ನೀವು ಮಾತಾಡ್ಕೋಬೇಕಾಯ್ತು. ಈಗ ಸಬ್ಜೆಕ್ಟ್ ಬಂದೈತೆ, ಬರೀ ಮಾತಾಡಿ ಅಷ್ಟೇ.
ಸಾಹೇಬ್ರೆ, ಅವ್ರಿಗೆ ಅಧ್ಯಕ್ಷರಿಗೆ ಪವರ್ ಇದ್ರೆ ಮುಂದೂಡಿ, ಇಲ್ಲ ಅಂದ್ರೆ ಮಾಡಿ.
ಈಗ ಅಧ್ಯಕ್ಷ ಗಮನ ಮಾಡಿರ್ತಾನೆ,
ಅಧ್ಯಕ್ಷ ಸೈನ್ ಹಾಕ್ದಂಗೆ ನೀವು
ಒಳ್ಳೆ ಗಮನ ತಂದಿರ್ತಾನೆ, ಮಾತಾಡಿ ಮಾತಾಡಿ. ಈಗ ಅಧ್ಯಕ್ಷ, ಈಗ ಸಬ್ಜೆಕ್ಟ್ ಮಾತಾಡಿ.
ಲಾಸ್ಟಲ್ಲಿ ಹಾಕಿಸ್ತೀನಿ, ಮಾತಾಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಲಾಸ್ಟ್ ಮಾತಾಡಂಗಿಲ್ಲ, ಇದು ಮಾತಾಡಿ ಕ್ಲೋಸ್ ಮಾಡಿ. ಈಗ
ಫಸ್ಟ್ ಐದನೇದು ಹೋಗಪ್ಪ ನೀನು.
ಐದನೇ ನೀವು ಮಾತಾಡಪ್ಪ, ನಿಲ್ಸಪ್ಪ, ಚರ್ಚೆ ಮಾಡಿ, ಚರ್ಚೆ ಮಾಡಿ.
ಅವ್ರ ಮಾಜಿ ಅಧ್ಯಕ್ಷರು ಎಲ್ದು ಹೋದ್ರು ನಾವೇನ್ ಮಾತಾಡುವ? ಎಲ್ಲ ಸಪೋರ್ಟ್ ಕೊಡಿ ನೀವುಗಳೆಲ್ಲ. ಹಂಗೆ ಏನು ಮಾಡಕ್ ಆಗಲ್ಲ ಅದು.
ಕಮಿಟಿ ಯಾರು ಹೇಳಿ ಸರ್, ಹೇಳಿ ಸರ್, ಎಲ್ಲ ಕಮಿಟಿ ಸದಸ್ಯರು.
ಆ ಕಮಿಟಿ ಯಾರು ಅವ್ರ ಹೆಸರು ಹೇಳಿ, ಅವ್ರು ಮಾಡೋದಂದ್ರೆ ಮಾಡಿ, ಅವ್ರು ಮಾಡಿದ್ರೆ ಮುಂತಾಗಿ ಸರ್, ಆಯ್ತು.
ಈಗ ಕಮಿಟಿ ಕಮಿಟಿ ಮಾಜಿ ಅಧ್ಯಕ್ಷ ಇಲ್ಲ ಅಂದ್ರೆ ಸದಸ್ಯರು ಇದ್ದಾರಾ?
ಅಧ್ಯಕ್ಷ ಇಲ್ಲ.
ಚೀಫ್ ಆಫೀಸರ್ ಸಾಹೇಬ್ರೆ, ಆ ಸದಸ್ಯತ್ವ ಇದೆಯಾ?
ಆ ಕಮಿಟಿ ಇರಲ್ಲ.
ಕಮಿಟಿ ಇದೆಯಾ?
ಕಮಿಟಿ ನಾವು ಬೇರೆ ಲಾಸ್ಟ್ ಅಲ್ಲಿ ಮಾತಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನೀವೇ ಮಾತಾಡ್ತೀರಿ ಅಧ್ಯಕ್ಷರೇ, ಕಮಿಟಿ ಚೇಂಜ್ ಮಾಡ್ಕೊಂಡು ಮಾಡಕ್ಕಾದ ಸಭೆ ತಂದ್ಬಿಟ್ಟಿದ್ರಲ್ಲ ಕಮಿಟಿ ಮೆಂಬರ್ ಕೇಳಿ. ಆದ್ರೆ ಮಾಡ್ಲಿ, ಕಮಿಟಿ ಮೆಂಬರ್ ಮಾಡ್ಲ ಅಂದ್ರೆ ಮುಂದೆ ಹೋಗೋಣ ಬಿಡಿ, ಅದೇನ್ ಬೇ- ಬೇಜಾರಿಲ್ಲ ಕಣಂತೆ. ಯಾರು ಹೇಳಿ ಕಮಿಟಿ ಮೆಂಬರ್ ಯಾರು ಹೇಳಿ ಸರ್? ಅವ್ರ ಅಭಿಪ್ರಾಯ ಕೇಳಿ ಸರ್, ಆಯ್ತು.
ಅದು
ನಮ್ಮ ನಮ್ಮ ಚೀಫ್ ಆಫೀಸರು
ಚೀಫ್ ಆಫೀಸರ್ ಸಾಹೇಬ್ರೆ, ನೀವು
ನನಗೆ ಹೇಳ್ಬೇಕು, ಯಾವಾಗ ತರಬೇಕು ಅನ್ನೋದನ್ನು ಹೇಳ್ಬೇಕು. ನನಗೊಂದು ತೋರಿಸ್ಬೇಕು. ಎಲ್ಲಾರ್ಗು ಕೊಟ್ಬಿಟ್ಟು ನನಗೆ ಕೊಟ್ರೆ ಏನ್ ನಾನು ಡಿಸಿಷನ್ ತಗೊಳ್ಳಿ?
ಏ- ಏನ್ರಿ ಅವರು ಅಧಿಕಾರನೇ
ಅಧ್ಯಕ್ಷರಿಗೆ ಗೊತ್ತಿಲ್ಲ ಅಂತ ಮಾಡ್ತೀರಿ ಚೀಫ್ ಆಫೀಸರ್.
ಅಧ್ಯಕ್ಷ ಅಧಿಕಾರನೇ ಮಾಡ್ಕಳಿಸ್ತೀರ ನೀವು?
ಎಲ್ಲಾರು ಕೊಟ್ಟಾದ್ಮೇಲೆ ನನಗೆ ಕೊಟ್ರೆ ನಾನು ಏನು ನೀವು ಅಜೆಂಡಾ ಓದಿದ ತಕ್ಷಣ ಹೇಳ್ಬೇಕಿತ್ತು ನೀವು. ನನಗೆ
ಮೇಡಮ್, ಅವ್ರು ನಮ್ಗೆ ತಂದಿದ್ದೀವಿ ಮೇಡಮ್, ತಂದಿದ್ದೀವಿ. ಆಮೇಲೆ ಜಿಲ್ಲಾ ಉಸ್ತುವಾರಿ
ಬೇಡ ಅಂತ ಅಂದ್ಮೇಲೆ
ಸರಿ ಸರ್, ಈಗ ಈಗ ಕಮಿಟಿ ಮೆಂಬರ್ ಎಷ್ಟು ಜನ ಅಂದ್ರೆ ಹೇಳಿ ಸರ್. ಕಮಿಟಿ ಮೆಂಬರ್ಗಳು ಮಾಡೋದಾದ್ರೆ ಮಾಡಿ, ಕಮಿಟಿ ಮೆಂಬರ್ ಮಾಡಕ್ಕಿಲ್ಲ ಅಂತಾನೆ ಕಳ್ಸಿ ಮುಂತಾಗಿ ಸರ್, ಆಯ್ತು, ತೊಂದರೆ ಇಲ್ಲ.
ಕಮಿಟಿ ಮೆಂಬರ್ ಹೋದ್ರಿ.
ಓದಿ ಓದಿ ಸರ್.
ಓದಕ್ಕಿಲ್ಲಂತೆ.
ಅದನ್ನ ಹೇಳ್ರಿ ನೀವು ರೀ, ನೀವೇನ್ ಚುನಾವಣೆ ಮಾಡಕ್ ಹೋಗ್ತಿದ್ರೆ ಇಲ್ಲ ಕರೆಕ್ಟ್ ಆಗಿ ಏನ್ ಮಾಡ್ಬೇಕಂತಿದ್ರಿ ಅದನ್ನ ಹೇಳಿ.
ಚರ್ಚೆ ಇಟ್ಟಿದ್ದೀವಿ ಸರ್, ಅವ್ರು ಅಂಗೀಕರಿಸಿದ್ದಾರೆ, ಕೊಟ್ಟಿದ್ದಾರೆ.
ಏನ್ ಚರ್ಚೆ ಏನು?
ನಿನ್ನೇನ್ ಮಾಡಕ್ಕಿಲ್ಲ, ತುಂಬಾ.
ನಾನ್ ಮಾಡೋದೇ ಬೇಡ.
ಬಾ ಕೂತ್ಕೋ.
ಓ, ಮಾಡೋದೇ ಬೇಡ. ಅವರು ಚರ್ಚೆ ಮಾಡಿ ಕ್ಲೋಸ್ ಮಾಡಿ.
ಸುಮ್ನೆ ಕೆಲ್ಸ.
ಇದು ಜನ ಗೊತ್ತಾಗ್ಬೇಕು. ಒಬ್ಬ ಸದಸ್ಯನಿಗೆ ಅವಮಾನ ಮಾಡ್ತೀವಿ ಅಂದ್ಬಿಟ್ಟು ಅಧ್ಯಕ್ಷ ಅವಮಾನ ಗೊತ್ತಾಗ್ಬೇಕು ತಾಲೂಕು ಜನಕ್ಕೆ.
ಲೆಕ್ಕಾಚಾರವಾಗಿ ಸ್ಥಾಯಿ ಸಮಿತಿ
ಒಬ್ಬ ದಲಿತನಿಗೆ ಅನ್ಯಾಯ ಮಾಡಿ ಗೊತ್ತಾಗ್ಬೇಕು.
ಸ್ಥಾಯಿ ಸಮಿತಿ ಅಧ್ಯಕ್ಷರು ನಿರ್ಗಮಿಸ್ಬೇಕಾದ್ರೆ ಗುರು
ಒಬ್ಬ ದಲಿತ ಹುಡುಗನ್ ಅನ್ಯಾಯ ಮಾಡ್ತಾರೆ ಅಧ್ಯಕ್ಷರು, ಅದು ಗೊತ್ತಾಗಲಿ ತಾಲೂಕು ಗಮನನೇ.
ಈಗ ನೀನ್ ಇನ್ನೂ ನೀನ್ ಯಾಕೆ ಹಂಗ್ ಅನ್ಕೋತಿ? ನೀನ್ ದಲಿತ ಅಂತ ಯಾಕೆ ಹಂಗ್
ಏ, ನಾನು ಮಾತಾಡ್ತಾ ಇದ್ದೀನಿ. ನೀನ್ ನಾನು ಅಧ್ಯಕ್ಷ ಮಾಡಿ ಮಾತಾಡೋಲ್ಲ.
ನೀನ್ ಕೌನ್ಸಿಲರ್ ತರ ಮಾತಾಡು.
ಈಗ ನಿಮ್ಮನ್ನ ಮಾಡಿದ್ರಲ್ಲ ಸರ್, ಸದಸ್ಯರು ಕೇಳಿ ಸರ್, ಸದಸ್ಯರು ಮಾಡ್ಬೇಕು. ಮುಂದಾಗ್ತೇವೆ, ಮುಂದಾಗಿ ಮುಂದೆ ಮಾಡ್ಬೇಕಿಲ್ಲ. ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್, ದಯಮಾಡಿ ಕೂತ್ಕೊಳ್ಳಿ ಸರ್ ನೀವು.
ಬಟ್ ಅವರು
ನೀವು ಒಬ್ಬರ ಮಾಡ್ತಾರೆ ಸರ್ ನೀವು.
ಅಧ್ಯಕ್ಷರು ಮಾಡಲ್ಲ.
ಮಾಡೋಣ, ಚರ್ಚೆನೆ ಮಾಡ್ಬಿಟ್ಟು ಮಾಡೋಣ. ಅಧ್ಯಕ್ಷ ಇರ್ಲಿ, ಅಧ್ಯಕ್ಷ ಬಿಟ್ಟು ಮಾಡೋದ್ ಬೇಡ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಅಧ್ಯಕ್ಷ ಇಷ್ಟ ಇಲ್ಲ, ಅಧ್ಯಕ್ಷ ಇಷ್ಟ ಇಲ್ಲ.
ಅದು ಒಳ್ಳೆ ಭಾವನೆನೂ ಅಲ್ಲ, ಒಳ್ಳೇದು ಅಲ್ಲ ಅನ್ನೋದು ನನ್ನ ವೈಯಕ್ತಿಕವಾಗಿ ಹೇಳ್ತಾ ಇರೋದು.
ಸಬ್ಜೆಕ್ಟ್ ಕ್ಲೋಸ್ ಮಾಡಿ ಮುಂದೋಗಿ. ಆಗ ನೋಡಿ ಬೇರೆ ಪ್ರಶ್ನೆ. ನಿಮ್ಮ ಅಭಿಪ್ರಾಯ ಹೇಳಿ ಸರ್ ಬಾಬಣ್ಣ, ನಿಮ್ಮ ಅಭಿಪ್ರಾಯ ಹೇಳಿ. ಇಲ್ಲಿ ಎಂಟು ಜನ ಮೆಜಾರಿಟಿ ಇದ್ದೀವಿ, ಎಂಟು ಜನದಲ್ಲಿ ಯಾರು ಮಾಡೋದು ಮಾಡಿ ಸರ್.
ಮಾಡಕ್ಕಿಲ್ಲ ಅಂದ್ರೆ ಎಲ್ಲಾ ಸಬ್ಜೆಕ್ಟ್ ಬರ್ಕತ್ ಮಾಡ್ಕೊಳ್ಳಿ ಅವರು.
ಸರ್, ನಾನೀಗ ನಾನು ಸ್ಥಾಯಿ ಸಮಿತಿಗೆ ಆಕಾಂಕ್ಷೆ. ನನ್ನ ಪರ ಎಂಟು ಜನ ಕೌನ್ಸಿಲ್ ಯಾರಿದ್ರೆ ಕೇಳಿ ಸರ್. ಮೆಜಾರಿಟಿ ಇದ್ರೆ ಮಾಡಿ, ಮೆಜಾರಿಟಿ ಇಲ್ವಾ ಬಿಟ್ಕೊಂಡು ಮುಂದೋಗಿ ಸರ್. ನಾನು ಕಾನೂನು ವಿರೋಧ ಮಾಡ್ತಾ ನಾನು. ಹೇಳಿ ಸರ್, ಎಂಟು ಸದಸ್ಯರೇ ಮಾಡೋದ್ರೆ ಮಾಡಿ, ಬಿಟ್ಕೊಂಡು ಮುಂದೋಗಿ. ನಮಗೂ ಗೌರವ ಇದೆ ಸರ್. ನನ್ನ ಜನಪ್ರಿಯ ಗೆಲ್ತಾರೆ. ನಾನು ಮೂರು ಸಲ ಗೆದ್ದಿದ್ದೀನಿ. ಅಲ್ಲ, ಸ್ಥಾಯಿ ಸಮಿತಿ ಸಭೆ ಬಂದ್ರೆ ಓಡೋಯ್ತಾರೆ ಅಂತ ಅಧ್ಯಕ್ಷರು, ಇದು ಯಾವ ನ್ಯಾಯ ಅಂತ?
ಸರ್, ಅಧ್ಯಕ್ಷ ಇಲ್ಲ ಉಪಾಧ್ಯಕ್ಷ ಮಾಡ್ಬೋದಾ ಸರ್?
ಇಲ್ಲ, ಬರಲ್ಲ. ಏನ್ ಮಾಡ್ತೀರಿ ಈಗ? ಅಧ್ಯಕ್ಷ ಸಭೆ ಕ್ರಮ ಹೊರಟೋದ್ರು, ಏನ್ ಮಾಡ್ತೀರಿ ಸರ್ ಈಗ?
ಊಟ ಮಾಡ್ಕೊಂಡು ಹೋದ್ರಲ್ವಾ? ಊಟ ಮಾಡ್ಕೊಂಡು ಹೋದ್ರಲ್ವಾ?
ಊಟ ಬೇಕಾಗಿಲ್ಲ, ಮಾಡ್ಬಿಟ್ಟೋಗಿ
ಹಾ? ಅಲ್ಲ, ಅವರು ಅವ್ರು ಊಟ ಮಾಡ್ಕೊಂಡು ಹೋದ್ರಲ್ವಾ?
ಅಲ್ಲ ಗುರು, ಮಾಡ್ಬಿಟ್ಟೋಗಿ ಗುರು, ಮಾಡ್ಬಿಟ್ಟೋಗಿ.
ಹಾ, ಮಾಡಮ್ಮ, ಅಧ್ಯಕ್ಷ ಬಿಟ್ಬೇಡ, ಅಧ್ಯಕ್ಷ ಕೂರ್ಸ್ಕೊಂಡೆ ಮೇಡಮ್ ಬಾ.
ನಾನು ಸರ್ ಈಗ ಪ್ರತಿಪಡಿಸ್ತಾ ಇದ್ದೀನಿ. ನನಗೆ ಎಂಟು ಜನ ಕೋರಂ ಇದೆ ಇಲ್ಲಿ ಸಾಹಿತ್ಯ ಮಾಡೋದಕ್ಕೆ. ನಾನು ಮಾಡಿ ಅಂತ ನಾನೊಬ್ಬ ಆಕಾಂಕ್ಷಿತ, ನನಗೆ ಮಾಡ್ಬೇಕು ಅಂತ ಸದಸ್ಯರು ಕೇಳಿ. ಸದಸ್ಯರು ಕೋರಂ ಇದ್ರೆ ಮಾಡಿ, ಸದಸ್ಯರು ಕೋರಂ ಇಲ್ವಾ? ನಾನು ಯಾಕೆ ಹೇಳ್ತಾ ಇದ್ದೆ ಅಂದ್ರೆ, ಇದಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷ ವೋಟಿಂಗ್ ಪವರ್ ಇಲ್ಲ. ಸದಸ್ಯರು ಕಮಿಟಿ ವೋಟಿಂಗ್ ಪವರ್ ಇರೋದು. ಕಮಿಟಿ ಬೇಡ ಅಂದ್ರೆ ಬೇಡ. ತಂದ ತಂದ್ಬಿಟ್ರ ತಂದ್ಬಿಟ್ರ ಅದು ಮಾಜಿ ಗೊತ್ತು.
ಕೊಡ್ಬೇಕಾಗಿತ್ತು ಅವರೇ. ಅಧ್ಯಕ್ಷರೇ ಹೇಳಿ.
ಹೇಳಿ ಕೇಳಿ, ಅದನ್ನ ಕೇಳಿ. ಇದಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷ ಸಂಬಂಧ ಇಲ್ಲ. ಕೌನ್ಸಿಲ್ ನಿರ್ಣಯ ಮಾಡಿ ಬಾಡಿ ಯಾರು ಅದು ಸುಪ್ರೀಂ. ಆ ಕಮಿಟಿ ಯಾರು ಅವರೇ ಸುಪ್ರೀಂ. ಕಮಿಟಿಲಿ ನಿರ್ಧಾರ ಮಾಡೋದು ಯಾರು ಕಮಿಟಿ ಮೆಂಬರ್ ಇದ್ದಾರೆ ತೀರ್ಮಾನ ಮಾಡ್ರಿ. ರೂಲ್ಸ್ ಇದೆ ಅಂದ್ರೆ ತೀರ್ಮಾನ.
ಅಕ್ಕ ಇಲ್ವಾ?
ಮ್ಯಾನೇಜರ್ ಹೇಳ್ತಾರೆ ಕೇಳಿ.
ಎಷ್ಟು ಜನ ಮೆಂಬರ್ ಇದೆ ಮಾಡಿ. ಆ ಮೆಂಬರ್ ಅಲ್ಲಿ ಆಯ್ಕೆ ಮಾಡಿದ್ರೆ ಮಾಡಿ, ಆಯ್ಕೆ ಮಾಡಿದ್ರೆ ಮುಂದಾಕ್ರಿ.
ಲಾಸ್ಟಲ್ಲಿ ಮಾಡಲ್ಲ, ಅದು ಒಪ್ಕೊಳ್ಳೋದಂದ್ರೆ ಒಪ್ಕೊಳ್ಳಿ, ಇಲ್ಲ ನೆಕ್ಸ್ಟ್ ಸಾಮಾನ್ಯ ಸಭೆ ತೆಗಿ ನಾನು ಹೇಳ್ದಂಗೆ ಮಾಡಿ.
ಮಾಡೋದೇ ಬೇಡ. ಇಲ್ಲ, ಮುಂದ್ಕೊಂಡ್ ಮಾಡ್ರಿ ಸರ್. ಹೇಳ್ರಿ ಮೇಡಮ್, ಏನ್ ಹೇಳ್ರಿ ಮೇಡಮ್?
ನೀವು ಏನೋ ಮಾಡ್ಬಿಟ್ಟು ಬಿಡಿ,
ಇಲ್ಲೇ ಕೇಳಿ, ಇವ್ರು ಹೇಳ್ತಾರಲ್ಲ.
ಊಟ ಮಾಡ್ಬಿಟ್ಟು ಮಾಡ್ಕೊಳ್ಳೋಣ ಬನ್ನಿ. ಟೈಮ್ ಆಯ್ತು, ನಡೀರಿ.
ನಡೀರಿ. ನಡೀರಿ ಅಂದ್ರೆ ಅದೇ ಬರ್ಕಾಸ್ ಮಾಡಿ.
ಸಭೆ ಮುಕ್ತಾಯ ಮಾಡಿ
ಮುಕ್ತಾಯ ಎಲ್ಲ ಒಂದು ಊಟ ಮಾಡ್ಕೊಂಡು ಮುಂದಕ್ಕೆ ಮಾಡಿ.
ಸಭೆ ಮುಕ್ತಾಯ ಮಾಡಿಲ್ಲ, ಊಟ ಕಳಿಸಿ.
ಹಾ, ಲೀವ್ ಕೊಟ್ರಪ್ಪ ಎರಡು ನಿಮಿಷ.
ಊಟ ಆದ್ಮೇಲೆ ಮಾಡಿ ಬಿಡಿ, ಇನ್ನೇನ್ ಮಾಡೋದು?
ನಾನು ಎಲ್ಲ ಸದಸ್ಯರು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ಸದಸ್ಯರು ಯೋಚನೆ ಮಾಡಿ. ಸ್ಥಾಯಿ ಸಮಿತಿ ಸಬ್ಜೆಕ್ಟ್ ಬಂದಿದೆ, ಆ ಸ್ಥಾಯಿ ಸಮಿತಿಗೆ ಚರ್ಚೆ ಮಾಡಿ ಕಮಿಟಿ ಮೆಂಬರ್ ಇರ್ತಕ್ಕಂಥ ಕಮಿಟಿ ಮೆಂಬರ್ ಆಯ್ಕೆ ಮಾಡೋದ್ರೆ ಮಾಡಿ. ಮಾಡಕ್ ಇಷ್ಟ ಇಲ್ಲ ಅಂದ್ರೆ ದಯಮಾಡಿ ಹೇಳ್ಬಿಡಿ. ಇದೇ ನನ್ಗೇನ್ ಬೇಜಾರಿಲ್ಲ. ಇಲ್ಲಿ ನಾನೇ ಆಗ್ಬೇಕು ಅಂತೇನಿಲ್ಲ, ಬೇರೆನೇ ಮಾಡಿ ಆಯ್ಕೆ ಮಾಡಿ, ಬೇರೆನೇ ಆಯ್ಕೆ ಮಾಡಿ, ಸಂವಿಧಾನ ಮಾಡಿ ಎಷ್ಟೇ ಅಂತ ನಾನು
ನಾನು ಹೇಳ್ತಾ ನಾನು ಹೇಳ್ತಾ ಇರೋದು ನೀವು ಹೇಳ್ತಾ ಇರೋದು. ಇಲ್ಲ ಅಂದ್ರೆ ಆಗಲ್ಲ.
ಎಷ್ಟ್ ಜನ ಇದ್ದೀರಿ ಇದ್ರಲ್ಲಿ?
ಒಂಬತ್ತು ಜನ ಕಣ.
ಮಾತಾಡಿ ಹೇಳಿ.
ಏನು ಗೊತ್ತಿಲ್ಲ ಹಾಕ್ಬಿಟ್ಟು ಇವರು ಇಲ್ಲಿ ನನಗೆ ನನಗೆ ಮಾಡೋದು
ಒಂಬತ್ತು ಜನ ಸದಸ್ಯರು ಆಗಿರೋದು.
ಹೇಳಿ ಸರ್, ಹೇಳಿ ಸರ್ ಅವರು.
ಈಗ ಹೊಸ ಕಮಿಟಿ ಆಗ್ಬೇಕಾ? ಅದೇ ಕಮಿಟಿಲೇ ಮಾಡೋದ?
ಅದೇ
ಅದೇ
ಹೊಸ ಕಮಿಟಿ ನಾವು
ಕಮಿಟಿ.
ಕಮಿಟಿ, ಅದೇ ಕಮಿಟಿ.
ಮಾಡೋದು.
ಏ ತಡಿ, ಈಗ ನಮ್ಮ.
ಎಲ್ಲ ಎಲ್ಲ ಹೊಸ ಕಮಿಟಿ.
ಅವರು ಹೊಸ ಕಮಿಟಿ ಅಂತವ್ರೆ, ನೀವು ಅದೇ ಕಮಿಟಿ ಅಂತಿದ್ದೀರಿ.
ಕೇಳಿ ಒಂದು ನಿಮಿಷ, ಅವರು ಮತ್ತೆ ಅಧ್ಯಕ್ಷರಾಗಿದ್ದಾರಲ್ಲ, ಅವ್ರು ಬರೀ ಆ ಅಧ್ಯಕ್ಷ ಸ್ಥಾನಕ್ಕಷ್ಟೇ ರಿಸೈನ್ ಮಾಡಿರೋದು, ಸದಸ್ಯತ್ವ ಆಗಿ
ಕಮಿಟಿ ಯಾರು ರಾಜೀನಾಮೆ ಕೊಟ್ಟಿಲ್ಲ.
ಈಗ ಅವರು ಹೊಸ ಕಮಿಟಿ
ಕಮಿಟಿ ಯಾರು ರಾಜೀನಾಮೆ ಕೊಟ್ಟಿಲ್ಲ. ಕಮಿಟಿ ಅಧ್ಯಕ್ಷ ರಾಜೀನಾಮೆ ಕೊಟ್ಟವ್ರೆ. ಹೊಸ ಆಯ್ಕೆ ಮಾಡ್ಬೇಕು ಅಷ್ಟೇ ಈಗ.
ಅಷ್ಟು ಜನ ಒಂಬತ್ತು ಜನನು ರಿಸೈನ್ ಮಾಡ್ಬೇಕಾ ಆ ಸದಸ್ಯತ್ವಕ್ಕೆ?
ಮತ್ತೆ ಅವ್ರು ರಿಸೈನ್ ಮಾಡಿದ್ಮೇಲೆ
ಹೌದು, ರಿಸೈನ್ ಆಗಿಲ್ಲ, ರಿಸೈನ್ ಮಾಡಿಲ್ಲ ನಾವು.
ರಿಸೈನ್ ಮಾಡಿಲ್ಲ, ರಿಸೈನ್ ಮಾಡಿಲ್ಲ.
ನಾವು ಕಮಿಟಿ ಮೆಂಬರ್ ಅಶೋಕ್ ಇದ್ದಾರೆ, ಗಿರೀಶ್ ಸರ್ ಇದ್ದಾರೆ, ನಾನು ಇದ್ದೀನಿ, ಮಾಜಿ ಅಧ್ಯಕ್ಷ ಮಾದೇವರಂಜನ್ ಇದ್ದಾರೆ, ಶೋಭಾ ಗಣೇಶ್ ಇದ್ದಾರೆ, ನಮ್ಮ ವಿಶ್ವನಾಥ ರೆಡ್ಡಿ ಇದ್ದಾರೆ.
ಸದಸ್ಯರು ರಾಜೀನಾಮೆ ನನಗೆ ಅಕ್ಸೆಪ್ಟ್ ಅದು.
ಅಧ್ಯಕ್ಷರು ಮಾತ್ರ.
ಹೊಸ ಬಾಡಿ
ಅಧ್ಯಕ್ಷ ಹೇಳ್ತಾ ಇರೋದು ಆ ಒಂಬತ್ತು ಜನ ಕಮಿಟಿ ಆಲ್ರೆಡಿ ಏನಿದೆ ಅವ್ರದ್ದು ಆ ಕಮಿಟಿಯಿಂದ ರಿಸೈನ್ ಮಾಡಿಸಿ ಹೊಸದಾಗಿ ಒಬ್ಬ ಕಾಂಗ್ರೆಸ್
ಸಬ್ಜೆಕ್ಟ್ ಅಂತ.
ನಾನು ಹೇಳೋದ್ ಕೇಳು, ಓದಪ್ಪ ಐತಿಲ್ಲ.
ಪರವಾಗಿಲ್ಲ, ಅಧ್ಯಕ್ಷರು
ಅಧ್ಯಕ್ಷ ಕೌನ್ಸಿಲ್ ಅವಶ್ಯಕತೆ ಇಲ್ವಾ?
ಐದನೇದು ಹೋಗ್ಲಿ ಬಿಡು.
ಕೌನ್ಸಿಲ್ ಅವಶ್ಯಕತೆ ಇಲ್ವಾ ಅಂದ್ರೆ?
ಅಧ್ಯಕ್ಷ
ಕೌನ್ಸಿಲರ್ ಬೇಕು, ಬಾರಿ ಬೇಕಾದ್ರೆ ಅಂತ ಚರ್ಚೆ ಮಾಡಿದ್ರ ಸಬ್ಜೆಕ್ಟ್.
ಆಮೇಲೆ ಹೇಳ್ತಾರಂತಲ್ಲ ಬಿಡಿ.
ಇಲ್ಲ, ಆಮೇಲೆ ಹೇಳಲ್ಲ. ಈಗ
ಅಧ್ಯಕ್ಷ ಹೇಳಾಯ್ತು, ಚೀಫ್ ಆಫೀಸರ್ ಮಾಡಿ.
ಐದು ಬಿಡಲ್ಲ ಸರ್ ನಾನು. ನಾನು ಯಾವುದೇ ಕಾರಣ ಸಬ್ಜೆಕ್ಟ್ ಪಾಸ್ ಆಗೋದು ಬಿಡಲ್ಲ ಸರ್ ನಾನು. ಈ ಸಬ್ಜೆಕ್ಟ್ ಆಗ್ಬೇಕು. ಈ ಸಬ್ಜೆಕ್ಟ್ ಆದ್ರೆ ಪಾಸ್ ಆದ್ರೆ ಗೊತ್ತಿಲ್ಲ. ಮುಂದಾಕಾದ್ರೆ ಮುಂದಾಕಿ ಸಭೆ ನಿರ್ಧಾರ ಮಾಡ್ಲಿ ಅದನ್ನ.
ಮುಂದ್ಕಾಕಿದ್ರೆ
ಸಭೆ ನಿರ್ಧಾರ ಮಾಡ್ಲಿ.
ಸಬ್ಜೆಕ್ಟ್ ಮುಂದ್ಕಾಕೋದು ಅಂತ.
ಅಲ್ಲಲ್ಲ, ಸಭೆ ನಿರ್ಧಾರ ಮಾಡ್ಲಿ, ಕೌನ್ಸಿಲ್ ನಿರ್ಣಯ ಮಾಡ್ಲಿ.
ಸರ್, ಅಧ್ಯಕ್ಷ ವಿವೇಚನೆ ಬಿಟ್ಮೇಲೆ ಅದನ್ನೇನು ತಗೊಳ್ಳಿ.
ಏನು?
ಅವ್ರ ಬೇರೆ ಅಭಿಪ್ರಾಯ ಏನಿದೆ, ಅವ್ರ ವೈಯಕ್ತಿಕ ಅಭಿಪ್ರಾಯಗಳನ್ನ ಅದನ್ನ ಆಮೇಲೆ ಮನೆ ಗಣನೆಗೆ ತಗೊಳ್ಳಿ.
ತಗೊಳ್ಳಿ ಸರ್, ಆಯ್ತು, ಮಾತಾಡಿ. ಈಗ ಪ್ರಮೋದ ಕೂಡ ಅಡ್ಡ ತಗೊಳ್ಳಿ. ಎಲ್ಲ ಕೌನ್ಸಿಲ್ ಕೇಳಿ, ಎಲ್ಲ ಕೌನ್ಸಿಲ್ ಕೇಳ್ಬಿಟ್ಟು ನಿರ್ಣಯ ತಗೊಳ್ಳಿ ಸರ್ ನೀವು. ಅದೇನಿಲ್ಲ, ಈಗ ಒಬ್ಬ ಕೇಳ್ಕೊಂಡ್ಬಿಡಿ ಸರ್, ಚರ್ಚೆ ಮಾಡಿ ಸರ್, ಆಯ್ತು.
ಮುಂದಕ್ಕೆ ಓದಪ್ಪ ನೀನ್ ಲಾಸ್ಟಲ್ಲಿ.
ಮುಂದೆ ಹೋಗೋಣ ಕಣಪ್ಪ ನೀನು. ನಾನು ಗೆದ್ದಿದ್ದೀನಿ, ನಾನು ಜನಪ್ರತಿನಿಧಿ, ಅಧ್ಯಕ್ಷ ನೀನು ಗೆದ್ದಿರೋದು, ಅಧ್ಯಕ್ಷ ಒಬ್ಬ ಸುಪ್ರೀಂ ಅಲ್ಲ. ಅಧ್ಯಕ್ಷ ಸುಪ್ರೀಂ ಅಲ್ಲ.
ಕೇಸ್
ಸುಪ್ರೀಂ ಅಲ್ದಾದ್ಮೇಲೆ ಯಾಕೆ ಚರ್ಚೆ?
ನಾವು ಕೆಲಸ ನೀನು.
ನಾ ಬೇಡ ಅಂತ ಹೇಳಿಲ್ವಾ ಮತ್ತೆ?
ಮುಂದೆ ಮಾತಾಡಿ ನೀವು.
ಇನ್ನೊಂದು
ಚರ್ಚೆ ಮುಂದೆ ಮಾತಾಡಿ ಅಧ್ಯಕ್ಷ ಇವಾಗ.
ಸಬ್ಜೆಕ್ಟ್ ಬೇಡ ಅಂತ ಹೇಳಿದ್ದೀನಿ ನಾನು.
ಸಬ್ಜೆಕ್ಟ್ ತಂದಿದ್ದೀನಿ, ಸಬ್ಜೆಕ್ಟ್ ಹೇಳ್ರಿ.
ನೀವ್ ಯಾಕೆ ಹಾಕಿದ್ರಿ ಇದನ್ನ?
ಮೇಡಮ್, ಅದು ಆ ಸಬ್ಜೆಕ್ಟ್ ನಾಲ್ಕು ತರಕಾಗಿಲ್ಲ, ಅದು ಗೌರವ ಇರ್ತದೆ ಅಷ್ಟೇ. ನಾಲ್ಕು ಸಬ್ಜೆಕ್ಟ್.
ಚರ್ಚೆ ಮಾಡಿ ಸರ್, ಆಯ್ತು ಈಗ.
ಸಬ್ಜೆಕ್ಟ್ ಯಾಕೆ ತಂದ್ರಿ? ನಮ್ಗೆ ಹೇಳಿದ್ರಾ?
ಚರ್ಚೆ ಮಾಡಿ, ಇಲ್ಲ ಮೀಟಿಂಗ್ ಬರ್ಖಾಸ್ತ್ ಮಾಡಿ ನಡ್ರಿ ಹೋಗೋಣ ಮನೆಗೆ. ಯಾವ ಮೀಟಿಂಗ್ ಬೇಡ, ಕ್ಲೋಸ್ ಮಾಡಿ.
ಕೂರಿಸ್ಬಿಟ್ಟು ನೀವು ಸುಮ್ಮನೆ ಇದ್ ಮಾಡೋದಲ್ಲ. ಏನ್ ಕರೆಕ್ಟ್ ಒಂದು ನಿರ್ಧಾರಕ್ಕೆ ಬಂದ್ರೆ ಚೀಫ್ ಆಫೀಸರ್ ಸಾಹೇಬ್ರೆ, ನೀವು ಮಾತಾಡ್ಬೇಕು.
ಸಭೆ ತೀರ್ಮಾನ ಮಾಡಿ.
ಅಧ್ಯಕ್ಷರಿಗೆ
ಸಭೆ ತೀರ್ಮಾನ ಮಾಡಿ, ಯಾವ್ದೋ ಒಂದು ಕೆಲವು ವಿಷಯ.
ಅಣ್ಣ, ಈಗ ಅವ್ರು ಹೇಳ್ತಾರೆ ಏನ್ ಗೊತ್ತಾ, ಪರ ವಿರೋಧ ಅರ್ಥ ಹೇಳಿ ಅಂತ.
ಪವರ್ ಇದೆಯಾ? ಸರ್, ಸಬ್ಜೆಕ್ಟ್ ಮುಂದಾಗಕ್ಕೆ ಅಧ್ಯಕ್ಷರಿಗೆ ಪವರ್ ಇದೆಯಾ?
ಬಾಬಾ ತಂದ್ಬಿಟ್ಟಿದ್ದಾರೆ, ಇದು ಇಂಪಾರ್ಟೆಂಟ್ ಸಬ್ಜೆಕ್ಟ್.
ವಿವೇಚನೆ ಇದೆಯಾ? ಮತ್ತೆ ಇನ್ನೇನಲ್ಲಿ ಪ್ರಶ್ನೆ?
ಸಬ್ಜೆಕ್ಟ್ ಬಂದ್ಮೇಲೆ ಏನೋ ಚರ್ಚೆ ಮಾಡ್ಬೇಕು ಅಣ್ಣ. ಚರ್ಚೆ ಆದ್ಮೇಲೆ
ಸಬ್ಜೆಕ್ಟ್ ಚರ್ಚೆ ಮಾಡಿ, ಚರ್ಚೆ ಮುಂದಾಕಿ ಬಗ್ಗೆ ನನ್ನ ಪ್ರಕಾರ ಅವಶ್ಯಕತೆ ಇಲ್ಲ.
ಅಲ್ಲ, ಅವ್ರು ಮುಂದಾಕಿ
ಎಲ್ಲ ಕೌನ್ಸಿಲ್ ಕೇಳಿ ಮುಂದಾಕಿ.
ಏ, ಅಷ್ಟೇ.
ಮುಂದಾಕಿ.
ಏಳು ಜನ.
ಬಣ್ಣ.
ಒಳ್ಳೇದಾಗಿ ಬಿರಿಯಾನಿ.
ಹಾಂ, ಇಲ್ಲಿ ನೋಡಿ.
ಎಲ್ರಿಗೂ ಒಳ್ಳೇದಾಗ್ಲಿ. ಸರ್ಕಾರ ಮಾತಾಡ್ಬೋದಣ್ಣ? ನಮ್ಮ ಬೇಡ, ನಮ್ಮ ಅಧ್ಯಕ್ಷ ಮಾತಾಡಲಿ. ಏ ನಾವು ಅಧಿಕಾರಿ
ನಮಗೂ ಗೊತ್ತಾಗ್ಬೇಕು, ಇವ್ರು ಹೇಳ್ದೆ ಯಾಕೆ ಮಾಡಿದ್ರು ಅಂತ.
ಗೊತ್ತಾಗ್ಬೇಕು. ಒಬ್ಬ ಸದಸ್ಯನ ಓಟ್ ಹಾಸ್ಕೊಂಡು ಹೆಂಗ್ ನಡ್ಕೋತಾರೆ ಅಂತ. ಗೌರವಾನ್ವಿತ ರಾಜಕಾರಣ ಮಾಡ್ಕೊಂಡ್ ಬಂದ ಕುಟುಂಬ ಒಬ್ಬನ್ ಹಂಗೆ ಅನ್ಯಾಯ ಮಾಡಿದ ಗೊತ್ತಾಗ್ಬೇಕು ತಾಲೂಕು ಜನಗಳಿಗೆ.
ಅನ್ಯಾಯ ಯಾಕೆ? ಎಲ್ಲಾರು ಇಲ್ಲೂ ಹೇಳ್ತಾರೆ ಅವರು.
ನಮ್ಮ ಮನೆ ಮತ್ತೆ ಓಟ್ ಹಾಸ್ಕೊಂಡು
ನಾವ್ ಬೇಡ ಅಂತ ಹೇಳಿದ್ಮೇಲೆ ಯಾಕೆ ಹಾಕಿದ್ರು ಇವ್ರು? ಲಾಸ್ಟ್ ಸಬ್ಜೆಕ್ಟ್ ಇಡಿ ಅಂತಾನು ಹೇಳಿದೀನಿ.
ನಿನಗೆ ನಿಮ್ಗೆ ಅಧ್ಯಕ್ಷರೇ ನನಗೆ ಮಾಡಕ್ ಇಷ್ಟ ಇಲ್ಲ ನೇರವಾಗಿ ಹೇಳಿ, ನೇರವಾಗಿ ಹೇಳಿ, ನಂಗೆ ಇಷ್ಟ ಇಲ್ಲ ಅಂತ ಹೇಳಿ.
ಮಾಡಕ್ ಇಷ್ಟ ಅಂತ ನೆಕ್ಸ್ಟ್ ನಾವು ಮಾಡ್ತೀವಿ. ನಮ್ಗೆ ಯಾರೋ ಚರ್ಚಿಸ್ಬೇಕು, ಅವ್ರಿಗೆ ಹೇಳ್ಬೇಕು. ಹೈಕಮಾಂಡ್ ಇಂದ ನಾನು ಮಾಡ್ಬೇಕು.
ಹೈಕಮಾಂಡ್ ಮಾಡ್ಬೇಕು ರೀ. ಹೈಕಮಾಂಡ್ ಯಾಕೆ ನಿಮ್ಗೆ ನಿಮ್ಗೆ ವೋಟಿಂಗ್ ಪವರ್ ಇಲ್ಲ, ನೀವ್ ಯಾಕೆ ಮಾಡ್ತೀರಾ?
ಏನ್ ವೋಟಿಂಗ್ ಪವರ್
ನಿಮ್ಗೆ ವೋಟಿಂಗ್ ಪವರ್ ಇಲ್ಲ ರೀ ಅಧ್ಯಕ್ಷರೇ. ವೋಟಿಂಗ್ ಪವರ್ ಇದ್ರೆ ಸದಸ್ಯರುಗಳಿಗೆ ಇಲ್ಲ. ಅವರೇ ಕಮಿಟಿ ಮಾಡಿದ್ರಿ, ಒಂದ್ ವರ್ಷ ವ್ಯಾಲಿಡಿಟಿ ಇದೆ ಅದು ಕಮಿಟಿ ಇದು. ಇಲ್ಲಿ ಕಮಿಟಿ ಮೆಂಬರ್ ರವೀಂದ್ರ ಬಾಬು ಇದ್ದಾರೆ, ನಮ್ಮ ರಮೇಶ್ ಹೆಂಡತಿ ಇದ್ದಾರೆ, ಕೊಟ್ಟು ಹೆಂಡತಿ ಇದ್ದಾರೆ, ಅಶೋಕರ್ ಇದ್ದಾರೆ, ನಾನಿದ್ದೀನಿ, ಇಲ್ಲಿ ಶೋಭಾ ದಿನೇಶ್ ಇದ್ದಾರೆ, ಮಾದಿ ನಂಜುಂಡ ಇದ್ದಾರೆ. ಕೇಳಿ ಆಗ್ಬೇಕಾ ಬೇಡವಾ ಡಿಸೈಡ್ ಮಾಡಿ. ಯಾರು ಇದ್ದಾರೆ ಅವರು?
ನಾನು ಅವಾಗಲೇ ಹೇಳ್ದೆ, ಆಕ್ಟ್ ಬುಕ್ ತಂದು ಓದಿ, ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಮಾಡಕ್ ಅವಕಾಶ ಅದೇ, ಅಧ್ಯಕ್ಷರೆಲ್ಲ ಕಮಿಟಿಲಿ ಇರೋಕ್ ಮಾಡಕ್ ಅವಕಾಶ ಅದೇ, ಇಲ್ಲ ಅಧ್ಯಕ್ಷ ಸುಪ್ರೀಂ ಅದ ಅಂತ ಸಭೆಯಲ್ಲಿ ಮ್ಯಾಕ್ ಬುಕ್ ತಂದು ಓದಿ ಏನಾದ್ರು ಒಂದು ತೀರ್ಮಾನಕ್ಕೆ ಬರೋಣ ಅಂದ್ರು ಅದು ಮಾಡಲ್ಲ ನೀವು.
ಸರ್, ಅಧ್ಯಕ್ಷರ ವಿವೇಚನೆಗೆ ಇದೆ ಸರ್ ಅದು.
ಆ?
ಆ ಡಿಸಿಷನ್ ತಗೋಬೋದು.
ಇಲ್ವಂತಲ್ಲ, ಇವ್ರು ಇವ್ರದ್ದು ಇರ್ತಲ್ಲ, ನಾವೇನೋ ಹೇಳಂಗೆ ಇಲ್ವಂತ.
ಆಯ್ತು, ಸಂಘ ಸಂಸ್ಥೆಗಳೊಂದು ಇಪ್ಪತ್ತು ಇವೆಲ್ಲ ಸಿಂಧು ಅಂತ ಅಂದಮೇಲೆ ಈಗ ಅಲ್ಲಿಂದ ಯು ಡಿಯಿಂದ ಅಜಯ್ ನಾಗಭೂಷಣ್ ಆದೇಶ ಮಾಡಿ ಕಳ್ಸಿದ್ರು. ಇಲ್ಲಿ ನಮಗೆ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ಗೆ ಅಧಿಕಾರ ಕೊಟ್ಟಿದ್ರೆ ಇಲ್ಲಿ ಸ್ಥಳಕ್ಕೆ ಹೋಗಿ ಆ ಮನೆ ಅವ್ನ ಅನುಭವದಲ್ಲಿದ್ದಾನ ಅಕ್ಕಪಕ್ಕ ಮಾಜರ್ ಮಾಡಿ ಅವ್ನಿಗೆ ನೀವೇ ಈಶ್ವತ್ ಮಾಡ್ಬೋದಾಯಿತು. ಈ ಡಿ ಸಿ ಆಫೀಸ್ ಅಧಿಕಾರ ಕೊಟ್ಬಿಟ್ಟು ಡಿ ಸಿ ಅವ್ರಿಗೆ ಪ್ರೇಮ್ ಕುಮಾರ್ ಗೊತ್ತು, ಪ್ರವೀಣ್ ಗೊತ್ತು, ಹಲವಾರು ಬಾರಿ ಉಸ್ತುವಾರಿ ಮಂತ್ರಿ ಕೈಲಿ, ಚಲುವರಾಯಸ್ವಾಮಿ ಕೈಲಿ ಬೇಗ ಹೇಳಿದೀವಿ, ಡಿ ಸಿ ಗೆಲ್ ಸಿಗ್ತಾರಲ್ಲಿ ಹೇಳಿದೀವಿ.
ನಾನು ಚಲುವರಾಯಸ್ವಾಮಿ ಸ್ನೇಹಿತರೇ
ಆದ್ರೆ ಒಂದ್ ನಿಮಿಷ ತಡೀರಿ ಮೇಡಮ್ ಅವರೇ. ಆದ್ರೆ ಡಿ ಸಿ ಆಫೀಸಲ್ಲಿ ಒಂದು ಕಮಿಟಿ ಮಾಡ್ಕೊಂಡು ಅವು ಬೇರೆ ಏನೋ ಆಸೆ ಇಟ್ಕೊಂಡು ಬೇರೆ, ನಾನು ಇವ್ರಿಗೆ ಹೇಳಿದ್ದೆ ಮಾಯಂಗೌಡಂಗೆ, ಏನೋ ದುಡ್ಗಿಡ್ಡು ಆಸೆ ಪಡ್ತೀರೇನ್ರಿ, ಬಡ ಜನ ಅವರು ಇಪ್ಪತ್ತೈದು ಇಂಟು ಮೂವತ್ತು ಕೊಟ್ಟಿರೋದು ಎಂಟ್ನೂರು ರೂಪಾಯಿ ಕಿಮ್ಮತ್ ಕಟ್ಸ್ಕೊಂಡು, ಇಲ್ಲ ಸ್ಥಳಕ್ಕೆ ನೀವೇ ಬನ್ನಿ, ನೀವೇ ಮಾಜರ್ ಮಾಡಿ, ಅವ್ರ ಅನುಭವದಲ್ಲಿದ್ದಾರೋ ಇಲ್ವೋ ಏನೋ ಅಂತ. ನೀವು ಇಲ್ಲದೆ ಇರೋದು ಒರಿಜಿನಲ್ ಪತ್ರ ಕೊಡಿ, ಈ ಮಂತ್ ರಸೀದಿ ಕೊಡಿ, ಇನ್ನೂ ಕೆಲವು ಕೇಳ್ಕೊಂಡ್ಬಿಟ್ಟಿರ್ತಾರೆ. ನಿಮ್ಮ ಡಾಕ್ಯುಮೆಂಟ್ ಇರಲ್ವಾ, ಕೊಟ್ಬಿಟ್ಟು ಮಾಡ್ಕೊಡ್ಬೇಕು. ಅದೇ ದೇವ್ರು ಕೊಟ್ರು ಪೂಜಾರಿ ಕೊಟ್ಟಿಲ್ಲ ಅನ್ನೋದ್ರಿಂದ ಒಂದು ಅವರೇ ಬೇಕಾದ್ರೆ ಸ್ಥಳ ಪರಿಶೀಲನೆ ಬರ್ಲಿ, ಅವರು ಬಂದು ಯಾವ ಕಾಂಪ್ಲಿಕೇಟೆಡ್ ಅವೆ, ಯಾವ ರಿಜೆಕ್ಟ್ ಮಾಡೋರ ಬಂದು ಪರಿಶೀಲನೆ ಮಾಡಿ ನಮ್ಮ ಅಧಿಕಾರಿಗಳನ್ನ, ಕೌನ್ಸಿಲ್ಗಳನ್ನ ಕರ್ಕೊಂಡು ಅದನ್ನು ಸೇರಿಸಿ ಬರೀಲಿ ಮೇಡಮ್ ಅವರೇ.
ನಾವ್ ಹೇಳಿದ್ರೆ ದಾರಿ ಸರ್, ತಡಿ.
ಇವ್ರು ಓಟ್ ಹಾಕ್ಬಿಟ್ಟು ನಾಚಿಕೆ ನಾಚಿಕೆ ಆಗುತ್ತೆ ನನಗೆ.
ಎಂಟು ಜನ ಇಲ್ಲ ಇದೀವಲ್ವಾ, ಎಂಟು ಜನ ಒಂದೇ ಅಭಿಪ್ರಾಯ, ಅಧ್ಯಕ್ಷ ಬಂದ್ಮೇಲೆ ಮಾಡೋದ ಚರ್ಚೆ ಮಾಡ್ಬಿಟ್ಟು ಅಂತ ಹೇಳ್ತೀರಾ? ಏನ್ ಹೇಳಿ ಅಂತ ಎಂಟು ಜನ ಇಲ್ಲ ಇದ್ರಿ.
ನೋಡ್ರಿ, ದಯಮಾಡಿ ನಾನು ಓಟ್ ಹಾಕಿ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರಿಗೆ ಅಧ್ಯಕ್ಷ ಮಾಡಿದ್ದೀನಿ. ನನಗೆ ಗೌರವ ಕೊಡೋದಾದ್ರೆ ನಮ್ಮವರು ಸಹಾಯ ಮಾಡಿ, ಇಲ್ಲ ಅಧ್ಯಕ್ಷ ಮಾಡ್ತಾರೆ ಬರ್ಕಾಸ ನಡೀರಿ ಹೋಗೋಣ ಅಷ್ಟೇ. ನಾನಂತೂ ಇವತ್ತು ಸಬ್ಜೆಕ್ಟ್ ಮುಗಿಬೇಕಿದ್ದು, ನಾನು ಬಿಡಲ್ಲ ಸಬ್ಜೆಕ್ಟ್ ಇಲ್ಲ.
ಸಬ್ಜೆಕ್ಟ್ ಬಿಡ್ಬೇಡಕ್ಕಣ.
ಕ್ಲಿಯರ್ ಆಗ್ಬೇಕಿದ್ದು, ಮಾಡೋದು ಕ್ಲಿಯರ್ ಆಗ್ಬೇಕು. ಹೇಳಿ ಮಾಡಿ, ಹೇಳಿ ಹೇಳಿ ಹೇಳಿ.
ಮಾಡೋದ ಅಧ್ಯಕ್ಷ ಕೂರ್ಸ್ಕೊಂಡು ಮಾಡ್ಬಿಡಿ.
ಏ, ಅದೇ ಬೇಡ ಬಿಡಿ, ಬೇಡ, ಹೊರಗಡೆ ಇದ್ರೆ ಮನವೊಲಿಸಿ ಕರ್ಕೊಬಾ ನೋಡು, ಬರೀ ಅದೇ.
ಚಪ್ಪಾಳೆ ಬಿಡೋಣ ಅಧ್ಯಕ್ಷರಿಗೆ, ಚಪ್ಪಾಳೆ ಕ್ಲಾಸ್ ಮೀಟಿಂಗ್ ಇಲ್ಲ ಇವತ್ತು. ಗಡ್ರಪ್ಪ ಆಯ್ತು. Thank you ಅಧ್ಯಕ್ಷ. ಚೀಫ್ ಆಫೀಸರ್ ಒಬ್ಬ ಗಂಟ ಚೀಫ್ ಆಫೀಸರ್ ಪಾಪ ಭಾರಿ ಡಿಸಿಷನ್ ತಗೊಂಡಿದ್ರೆ ಇವತ್ತು. ಸಬ್ಜೆಕ್ಟ್ಗೆ ಗೌರವ ಮಾತಾಡೋದು.
ಅವ್ರು ಹೇಳಿದ್ದಾರೆ, ನಾನೇನ್
ಸಬ್ಜೆಕ್ಟ್ ತಗೊಂಡ್ಬಿಟ್ಟು ನೀವು ಇದು ಇದು ಥು. ಮೇಡಮ್, ದಯಮಾಡಿ ಮೀಟಿಂಗ್ ನ ರೆಸಲ್ಯೂಷನ್ ಪಾಸ್ ಮಾಡಿ, ಸಂಪೂರ್ಣವಾಗಿ ತನಿಖೆ ಆಗಬೇಕು. ಏನಿದೆ ಅಧ್ಯಕ್ಷ ಗೊತ್ತಿಲ್ಲ ಅಂತ ಏನಿದೆ ನಾವು ಕ್ಲೋಸ್ ಮಾಡಿ ಮೇಡಮ್. ನನ್ನ ನನ್ನಾದಿಯಾಗಿ ಕಟ್ಮಂಡಲ್ ನಾವು
ನನ್ನ ಏನು ಕೇಳಿಲ್ಲ, ಮಾಡ್ಲಿಲ್ಲ, ಹಾಕ್ಬಿಟ್ಟು.
ಮೇಡಮ್ ಅವರೇ, ಮೀಟಿಂಗ್ ನಡೆಸ್ತೀರಾ, ಕಂಟಿನ್ಯೂ ಮಾಡ್ತೀರಾ? ಕರೆಕ್ಟ್ ಹೇಳಿ. ಆ ಗೋಡೆ ಮೇಲೆ ಡಿಪೆಂಡ್ ಮಾಡಿ ನಡೆಸ್ತೀರಾ, ಕಂಟಿನ್ಯೂ ಮಾಡ್ತೀರಾ?
ಏನೋ ಒಂದು ಡಿಸಿಷನ್ ತಗೊಳ್ಳಿ ಸುಮ್ಮನೆ ಇನ್ನೊಂದು.
ಈಗ ಅನೌನ್ಸ್ ಮಾಡಲಿಲ್ಲ ಕೌನ್ಸಿಲರ್ ಸರ್. ಈಗ ನಾನು ಹೇಳೋದು ಕೌನ್ಸಿಲ್ ಗಮನ ತಗೊಳ್ಳಿ ಸರ್, ಕೇಳಿ ಸರ್, ಕೌನ್ಸಿಲರ್ ಕೇಳಿ ಸರ್. ಯಾಕೆ ಕೌನ್ಸಿಲ್ ಕೇಳ್ತಾರೆ? ಮೀಟಿಂಗ್ ಯಾಕೆ ಕರಿತೀರಿ ನೀವು? ಬಾಕಿದ್ಕೆಲ್ಲ ಅನುಮೋದನೆ ಕೊಡ್ಬೋದಾ? ಒಂದ್ ಲಕ್ಷ ಬಿಲ್ ಆಗದೆ ಮೋಟರ್ ರೆಡಿ ಮಾಡಿದೀವಿ, ಬರೋ ರೆಡಿ ಮಾಡಿದ್ವಿ, ಹಳ್ಳ ಮುಚ್ಚಿದ್ ಹೇಳ್ತೀರಿ. ಇದಕ್ಕೆ ಅನುಮೋದನೆ ಕೆಲ ಕೌನ್ಸಿಲರ್ ಬೇಕು. ಈ ಮೀಟಿಂಗ್ ಮುಂದೂಡೋದು ಅಂತ ಕೌನ್ಸಿಲ್ ಕೇಳ್ತೀರ ನೀವು? ಕೇಳಿ ಕೌನ್ಸಿಲರ್ನ. ಕೌನ್ಸಿಲರ್ ಸೆಕೆಂಡ್ ಮುಂದೂಡ್ದ ಮುಂದಕ್ಕೆ ಹೋಗೋಣ. ನಾನೇನು ಎಲ್ಲ ಕೌನ್ಸಿಲ್ ದೊಡ್ಡನೇ ನಾನು ನಾನು ಅವ್ರಿಗೆ ಒಬ್ಬ ಕೌನ್ಸಿಲರ್ ಅಷ್ಟು ನಾನು. ಸದಸ್ಯರ ಕೇಳಿ, ಬೇಡ ಅಂದ್ರೆ ಮುಂದಾಗಿ ಸರ್.
ಸಬ್ಜೆಕ್ಟ್ ಮಾಡ್ತೀನಲ್ಲ, ಯಾಕೆ ಹಂಗ್ ಮಾಡ್ತಾ ಇರೋದು? ಚರ್ಚೆ ಮುಂದುವರಿಸ್ತೀವಿ.
ಹಂಗಾದ್ರೆ ಇಲ್ಲಿ ಮಾತಾಡಿರೋದು ಸಬ್ಜೆಕ್ಟ್ ಬಂದಿರೋದು ಮಾನ್ಯ ಆರು ತಿಂಗಳಿಂದ ಮೂರು ಸಬ್ಜೆಕ್ಟ್ ನ ಮುಂದಾಕಿರೋದು.
ಅದು ಬರ್ತದಲ್ಲ, ಸಬ್ಜೆಕ್ಟ್ ಮುಂದಕ್ಕೂ ತರ್ತೀನಲ್ಲ ನಾನು.
ಇವೆಲ್ಲ ನಿಮ್ ಗಮನಕ್ಕೆ ಬಂದ್ರೆ ಮಾಡೋದ್ರಿಂದ ದಯಮಾಡಿ ಮಾಡಿದಂತ ಬಿಲ್ ಅನ್ನು ಪೆಂಡಿಂಗ್ ಮಾಡಿ ತನಿಖೆ ಮಾಡಿ. ಒಂದ್ ಸಬ್ಜೆಕ್ಟ್ ಅಧ್ಯಕ್ಷ ಪರ, ಇನ್ನೊಂದ್ ಸಬ್ಜೆಕ್ಟ್ ಅಧ್ಯಕ್ಷ ಬೇಡ, ಹಂಗ್ ಗೊತ್ತಾಗ್ಲಿ ಅದು. ಅಂದ್ರೆ ನಾನು ಹೇಳೋದು ರವೀಂದ್ರ ಬಾಬು ಸೀನಿಯರ್ ಕೌನ್ಸಿಲರು, ಮಾನ್ಯ K C Manjunath senior councillor, Santosh Kumar senior councillor, ಇವರೆಲ್ಲ ಏನ್ ಮಾಡ್ಕೊಂಡಿದ್ರಿ ಅಂತ ಹೇಳಿ. ಯಾಕೆ ಏನಾಗೈತೆ?
ಪಕ್ಷದ ಸುದ್ದಿ ನಮ್ಗೆ ಯಾಕೆ?
ಪಕ್ಷ ಬದಲ ಇಲ್ಲಿ, ಪಕ್ಷ ಇಲ್ಲ ಇಲ್ಲಿ.
ಚೆನ್ನಾಗಿ
ಇದರಲ್ಲಿ ಕಮಿಟಿ ನನ್ನವರು ಇಲ್ಲಿ, ಪಕ್ಷ ಬರಲ್ಲ ಇಲ್ಲಿ.
ನೀವು ಅದು ಬೇಕು ಅಂತ ಮಾಡ್ಕೊಂಡಿರೋದು ನೋಡು. ಸುಮ್ಮನೆ ನಮ್ಮನ್ನ ಯಾಕೆ ಓದಿ ಕೇಳಿತಿದ್ಯಾ? ನಾವು ಹೋಸತನು ನೀವು ನಾವು ಸ- ಪ- ಸ್ಥಾಯಿ ಸಮಿತಿ ಮಾಡುವಾಗ ನೀವು ಸುಮ್ಮನೆ ಕೂತಿದ್ರಿ, ಆಯ್ತಾ? ನಾನೇ ಜಗಳ ಆಡ್ದೋನು.
ಲೋಕೇಶ್ ಅವ್ರು ಮಾಡೋದಪ್ಪ, ಅವ್ರು ಮಾತಾಡ್ತಿಲ್ಲ ಈಗ.
ತಿಮ್ಮೇಗೌಡರನ್ನ ಮಾಡುವಾಗ ವಿಚಾರದಲ್ಲಿ ನಾನೇ ವಿರೋಧಿಸಿದೆ. ಈಗ ನಿನ್ನಗೆ ನಾನು ವಿರೋಧಿಸಿದಾಗ ಅಧ್ಯಕ್ಷರು ರೂಲಿಂಗ್ ಕೊಟ್ಟರು, ಹೋಯ್ತಾ ಇದ್ರು. ನಿಮ್ ಪಕ್ಷದವರು ನೀವು.
ಎಂಟು ಜನ ಮೆಜಾರಿಟಿ ತೋರ್ಸೋಣ. ಮೆಜಾರಿಟಿ ಬೇಕಲ್ಲ, ಮೆಜಾರಿಟಿ ಎಷ್ಟು ಜನ? ಎಷ್ಟು ಶಿವಣ್ಣ? ಮೆಜಾರಿಟಿ?
ಕಮಿಟಿಯವ್ರು ಎಂಟು
ಒಂದು, ಎರಡು, ಮೂರು, ನಾಲ್ಕು, ಐದು ಗುರು, ಆರು, ಏಳು, ಮಾದೇವ್ರೆ, ಎತ್ತಿ ಎಂಟು ಜನ ಇದೀವಿ ನಾವು. ತಾನೇ ಮೇಡಮ್? ಎಂಟು ಜನ ಮೆಜಾರಿಟಿ ಇದೀವಿ. ಆರು ಏನಿಲ್ಲ ನಿಮ್ಗೆ. ಕಾನೂನು ಪ್ರಕಾರವಾಗಿ ಮೆಜಾರಿಟಿ ಏನ್ ಕೋರಂ ಬೇಕು, ಕೋರಂ ಇದೀವಿ. ಈ ಕೋರಂ ಅಲ್ಲಿ ಯಾರು ಆಯ್ಕೆ ಮಾಡಿದ್ವಿ? ನನ್ನ ಹತ್ರ ಯಾರು ಆಯ್ಕೆ ಮಾಡಿದ್ರು?
ನಾ ಊಟ ಮಾಡ್ಕೊಂಡು ಮಾಡ್ಲಿ.
ಏ ಇಲ್ಲ ಇಲ್ಲ, ಆಗ್ಬಿಡಿ ಇದು, ಆಗ್ಬಿಡಿ ಇದು. ಹಾ, ಆಗ್ಬಿಡಿ ಇದು.
ಯಾರ?
ಆಗ್ಬಿಡಿ, ಆಗ್ಬಿಡಿ. ಈಗ ಯಾರು ಚಿಕ್ಕ ಇದ್ದಾರೆ, ಉಪಾಧ್ಯಕ್ಷರು ಇದ್ದಾರೆ, ಇರ್ತೀವಿ ನಾವು. ಚರ್ಚೆ ಆಗ್ಲಿ.
ಪುಕ್ಷಟೆ ಬಿದ್ಬಿಡೋನೆ ಅವ್ನಿಗೆ ಹೋಗೋದು ಹೋಗೋದು ಎಲ್ಲ ಕಲೆಕ್ಷನ್ ಮಾಡೋದು ಅಧಿಕಾರಿಗಳ ಸಮೇತ.
ಯಾಕೆ ಪಾಪ ಅವರು?
ಯಾಕೆ ಹೊಟ್ಟೆ ಮೇಲೆ ಹೊಡಿತೀರಿ?
ಯಾರ ಪಾಪ?
ಅಕ್ರಮ ನಡ್ತಾ ಇಲ್ಲ ಈ ಊರಲ್ಲಿ. ಯಾರು ತಗೊಂಡವನೆ, ಯಾರು ಅನ್ಯಾಯ ಮಾಡ್ತಾನೆ, ಅವನ ಹೆಸರು ಹೇಳಿ.
ಹೋಗಿ ಬಂದು ಹೋಗಿ
ಸುಮ್ಮನೆ ಅವ್ರ ಇವ್ರ ಹೆಸರು ಹೇಳೋದಲ್ಲ. ಏನ್ ಏನಕ್ಕಾಯ್ತು? ಯಾವ್ದು ಅಕ್ರಮವಾಗಿ ಲೈಸೆನ್ಸ್ ಇದ್ರೆ ಅದನ್ನ ಇವತ್ತೇ ತಡೆ ಹೊಡಿಬೇಕು ಚೀಫ್ ಆಫೀಸರ್ ಸಾಹೇಬ್ರೆ. ಇವತ್ತು ನಿಲ್ಸಿ ದಯವಿಟ್ಟು, ನಿಮ್ಮಲ್ಲಿ ಮನವಿ. ಮತ್ತೆ ಎರಡನೇದು, ರಾಮದಾಸ್ ವಿಚಾರದಲ್ಲಿ ಅದು ಯಾರು ಇವತ್ತಿಂದ ಅಲ್ಲ ಕಂಪ್ಲೇಂಟ್ ಇದು. ನಾನು ಅಬ್ಸರ್ವ್ ಮಾಡ್ಕೊಂಡು ಕೌನ್ಸಿಲ್ ಇದೇ ಹೇಳ್ತಾ ಇರೋದು.
ಸುಮಾರು ಸರಿ ಅವ್ರು ಪಾಪ ಕೊಡ್ತಾರೆ.
ಅದೇನಕ್ಕೆ ವೈರ್ ಮೇಲೆ ಹೋಗಿ ಎಲ್ಲರೂ ಬೀಳ್ತಾವ್ರೆ?
ಎಲ್ಲರೂ
ಅದ್ ಯಾರು ಬೀಳ್ತಾವ್ರೆ? ಅದ್ರ ಹೆಸರು ಬರ್ಬೇಕಷ್ಟೇ, ವರದಿ ಕೊಡಿ.
ಹೋಗಿ ಹೋಗಿ ಪಾಪ ಇನ್ಮೇಲೆ ತೊಂದರೆ ಕೊಡೋದು ಏನಕ್ಕೆ?
ಏನ್ ಅಕ್ರಮ ನಡೆಯೋದಿಲ್ಲ ಊರಲ್ಲಿ ಬೇರೆ.